ನಮಸ್ಕಾರ ವೀಕ್ಷಕರೇ, ಈಗಾಗಲೇ ನಾವೆಲ್ಲ ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಜನವರಿ 4ರಂದು ನಾವು ವಿಶ್ವ ಬ್ರೈಲ್ ದಿನವನ್ನು ಆಚರಿಸಿದ್ದೇವೆ. ಅದರ ಸವಿನೆನಪಿಗಾಗಿ ನಾವು ವಿಶೇಷ ಸಂದರ್ಶನವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಶನಕ್ಕೆ ಇಬ್ಬರು ಅತಿಥಿಗಳು ನಮ್ಮ ಜೊತೆಗಿದ್ದಾರೆ. ಕಲಬುರಗಿ ಜಿಲ್ಲೆಯ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ಹಾಗೂ ಸರ್ಕಾರಿ ಅಂಧ ಬಾಲಕರ ಪ್ರೌಢಶಾಲೆ ಪ್ರಭಾರಿ ಅಧೀಕ್ಷಕರಾದ ಸಾದಿಕ್ ಹುಸೇನ್ ಖಾನ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಅದೇ ರೀತಿಯಾಗಿ ಶಾಂತಪ್ಪ ಮಾಳ್ಕರ್ ಸರ್ ಅವರು ಕೂಡ ಅಂಧ ಬಾಲಕರ ಶಾಲೆ ಶಿಕ್ಷಕರು. ಸರ್, ನಿಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸರ್.
ನಮಸ್ತೆ ಮೇಡಮ್.
ಲೂಯಿ ಬ್ರೈಲ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಜನವರಿ 4, 1809ರಲ್ಲಿ ಫ್ರಾನ್ಸ್ನ ಕುಪೇರೋ ಗ್ರಾಮದಲ್ಲಿ ಜನಿಸಿದರು. ಇವರು ದೃಷ್ಟಿ ವಿಕಲಚೇತನರಾಗಿದ್ದರು. ಅವರು ಅವರ ತಂದೆಯ ಜೊತೆ ಕೆಲಸವನ್ನು ಮಾಡ್ತಿರಬೇಕಾದ್ರೆ, ಅಂದರೆ ಹೊಲಿಗೆ ಯಂತ್ರವನ್ನು ಏನೋ ಕೆಲಸ ಮಾಡ್ತಿದ್ರು, ಅವ್ರ ಜೊತೆ ಮಾಡಬೇಕಾದ್ರೆ ಅವರಿಗೆ ಒಂದು ಕಣ್ಣು ಮಾತ್ರ ಒಂದು ದೃಷ್ಟಿ ವಿಕಲಚೇತನರಾಗಿದ್ದರು. ಇನ್ನೊಂದು ಕಣ್ಣು ಹೋಗ್ತಾ ಹೋಗ್ತಾ ಅದ್ರ ಜೊತೆಗೆ ಸೋಂಕಿನಿಂದ ಎರಡು ಕಣ್ಣುಗಳನ್ನು ಅವರು ದೃಷ್ಟಿಗಳನ್ನು ಕಳೆದುಕೊಂಡ್ರು ಅಂತ ನಾವು ಅವ್ರ ಬಗ್ಗೆ ಹೇಳ್ಬೋದು. ಅದನ್ನು ಅವರು ಮನಸ್ಸಿನಲ್ಲಿಟ್ಕೊಂಡು ಹೋಗ್ತಾ ಹೋಗ್ತಾ ಈ ದೃಷ್ಟಿ ವಿಕಲಚೇತನರ ಬಗ್ಗೆ, ಮುಂದಿನ ಅವರ ಶಿಕ್ಷಣದ ಬಗ್ಗೆ ಆಗಲಿ, ಅವರ ಪರಿಸ್ಥಿತಿ ಬಗ್ಗೆ ಆಗಲಿ, ಅವರನ್ನು ಅದನ್ನು ಅರ್ಥ ಮಾಡಿಕೊಂಡು ಅವರ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಅವರು ಇದು ಬ್ರೈಲ್ ಲಿಪಿಯನ್ನು ಕಂಡುಹಿಡಿದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅದರ ವಿಶೇಷವಾಗಿ ಬ್ರೈಲ್ ಬಗ್ಗೆ ಆಗಿರ್ಬೋದು ಮತ್ತು ಲೂಯಿ ಬಗ್ಗೆ ಆಗಿರ್ಬೋದು. ಸರ್ಕಾರಿ ಅಂಧ ಬಾಲಕರ ಪ್ರೌಢಶಾಲೆ ಕಲಬುರಗಿ ಅಲ್ಲಿನ ಶಿಕ್ಷಕರಾದ ಶಾಂತಪ್ಪ ಮಾಳ್ಕರ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಲೂಯಿ ಬ್ರೈಲ್ ಬಗ್ಗೆ ನೀವೇನಾದರೂ ಹೇಳ್ತೀರಾ ಸರ್?
ಲೂಯಿ ಬ್ರೈಲ್ರವರು ಸಂಪೂರ್ಣ ಅಂಧರು ಮೊದಲೇನಾಗಿರಲಿಲ್ಲ.
ಓಕೆ,
ಲೂಯಿ ಬ್ರೈಲ್ರವರು ಫ್ರಾನ್ಸ್ ದೇಶದ ಕುಪ್ರೆ ಎಂಬ ಹಳ್ಳಿಯಲ್ಲಿ ಜನಿಸ್ತಾರೆ, ಪ್ಯಾರಿಸ್ ನಗರ ಹತ್ತಿರದ.
ಹೌದು ಸರ್.
ಅವರು ಮೂಲತಃ ಅಂಧರಾಗಿರಲಿಲ್ಲ. ಅವರು ನಾರ್ಮಲ್ ನಿಮ್ಮ ಹಾಗೆ ಕಣ್ಣು ಕಾಣೋರೇ ಇದ್ದರು.
ಓಕೆ,
ಅವರು ತಂದೆ ಒಂದು ಚರ್ಮದ ಕೆಲಸವನ್ನು ಮಾಡುವಾಗ ಆ ಕಣ್ಣು ಸೂಜಿಯನ್ನು ತಗುಲಿ ಕಣ್ಣನ್ನು ಕಳ್ಕೊಂಡು ಅಂಧರಾಗ್ತಾರೆ. 3 ವರ್ಷದ ಮಗು ಇದ್ದಾಗ ಅಂಧರಾಗ್ತಾರೆ ಮೇಡಮ್.
ಅದೇ ರೀತಿ ಸರ್, ಅವರ ಶಿಕ್ಷಣದ ಬಗ್ಗೆ ನೀವು ಏನಾದರೂ ಹೇಳಿ ಸರ್.
ಪ್ಯಾರಿಸ್ ನಗರದಲ್ಲಿ Royal Institute Youth Blind Institute ಅಂತ ಹೇಳಿ ವೆಲ್ಲಿಂಗ್ಟನ್ ಹೂ ಅನ್ನೋ ಒಬ್ಬ ವ್ಯಕ್ತಿ ಮಹರ್ಷಿ ಮಹಾಶಯ ನಡೆಸ್ತಾ ಇದ್ರು.
ಓಕೆ.
ಆ ಶಾಲೆಯಲ್ಲಿ ಇವರು ವಿದ್ಯಾರ್ಥಿಯಾಗಿ ಅದೇ ಶಾಲೆಯ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ತಮ್ಮ ಅಂಧರ ಬಾಳಿಗೆ ಸಮಾಜಕ್ಕೆ ಅಕ್ಷರವನ್ನು ಕಂಡು ಹಿಡಿದು ನಮಗೆ ದಾರಿದೀಪವಾಗಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಓಹ್, ಶಾಂತಪ್ಪ ಸರ್, ಇವಾಗ ನಾವು ಏನೇ ಒಂದು ಸಾಧನೆ ಮಾಡಬೇಕಾದ್ರೆ ಎಷ್ಟೊಂದು ಅಡೆತಡೆಗಳೆಲ್ಲ ಬರ್ತಾ ಇರ್ತವೆ ಅಂತ ನೀವು ಶಿಕ್ಷಕರಾಗಿ ಅದೇ ಶಾಲೆಯಲ್ಲಿ ವಿದ್ಯಾರ್ಥಿಯಾಗಿ ಶಿಕ್ಷಕರಾಗಿದ್ದು ಸಾಧಾರಣ ವಿಷಯ ಅಲ್ಲ, ಅದೊಂದು ನಮಗೆ ಹೆಮ್ಮೆಯ ವಿಷಯ ಆಗಿದೆ ಸರ್. ನೀವು ವಿದ್ಯಾರ್ಥಿ ಆಗಿರ್ಬೇಕಾದ್ರೆ ಇಲ್ಲೇ ಶಾಲೆ ಇದೆ, ಈ ಶಾಲೆಯಲ್ಲಿ ಓದಬೇಕಾದ್ರೆ ಮತ್ತು ಮನೆಯಲ್ಲಾಗಿರ್ಬೋದು ಭಾಳ ಅಡೆತಡೆಗಳು ಬರ್ತಾ ಇರ್ತವೆ ಸರ್. ಸೊ ನಿಮ್ಮದು ಜೀವನದ ಕಥೆ ಏನಾದರೂ ಹೇಳ್ತೀರಾ ಸರ್ ನೀವು?
ನಾನು ಹುಟ್ಟಿದ್ದು ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕಿನ ಕಲ್ಲಂಗರ ಗ್ರಾಮದಲ್ಲಿ ಹುಟ್ಟಿದ್ದೀನಿ ಮೇಡಮ್. ನಾನು 1987ರಲ್ಲಿ ಈ ಶಾಲೆಗೆ ಸೇರಿದೆ.
ಹೌದಾ?
ನನಗೆ ಈ ಶಾಲೆಗೆ ಸೇರಬೇಕಾದ್ರೆ ನನಗೇನೂ ಗೊತ್ತಿರಲಿಲ್ಲ ಮೇಡಮ್. ನಾನೊಬ್ಬ ಚಿಕ್ಕ ಮಗುವಾಗಿದ್ದಾಗ ನಮ್ಮ ತಂದೆ ತಾಯಿ ಕಡು ಬಡತನದಲ್ಲಿ ಜೀವನ ಸಾಗಿಸ್ತಾ ಇದ್ರು. ಒಬ್ಬರು ನಮ್ಮ ಊರಿನ ಗ್ರಾಮಸ್ಥರಾದಂಥ ಒಬ್ಬರು ಚೇರ್ಮನ್ರು, ಗ್ರಾಮ ಪಂಚಾಯತ್ ಚೇರ್ಮನ್ರು ನಮ್ಮ ಶಾಲೆಗೆ ಈ ಶಾಲೆ ಹೀಗಿದೆ ಅಂತ ಹೇಳಿ ನಮಗೆ ಪ್ರೇರಣೆ ನಮ್ಮ ತಂದೆ ತಾಯಿಗೆ ನೀಡಿ ನಾನು ಕೂಡ ಅಲ್ಲೇ ವಿದ್ಯಾರ್ಥಿಯಾಗಿ ಅಲ್ಲೇ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಓ ಓಕೆ
ನಾನು ಕೂಡ ಈ ಮುಂದಿನ ಹೆಚ್ಚಿನ ಶಿಕ್ಷಣಕ್ಕಾಗಿ ನಾನು ಬೆಂಗಳೂರಿಗೆ ಅಲ್ಲಿ ಹೋಗಿ ಅಲ್ಲಿ PUC degree ಮಾಡಿ ನಾನು ನಂತರ ಡೆಹ್ರಾಡೂನಲ್ಲಿ ರಿಕೇನಿಂಗ್ ಅಂದರೆ ಚೇರ್ ಹೆಣೆಯುವ ತರಬೇತಿಯನ್ನು ಹೊಂದಿ ನಂತರ 2002ರಿಂದ 3ನೇ ಇಸ್ವಿಯಲ್ಲಿ ನಾನು ಹೆಲನ್ ಕೆಲ್ಲರ್ ಇನ್ಸ್ಟಿಟ್ಯೂಟಲ್ಲಿ ನಾನು ಸ್ಪೆಷಲ್ D.Ed ಮಾಡಿ ನಾನು ಅಲ್ಲೇ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಮೇಡಮ್.
ಓಕೆ. ನೆಕ್ಸ್ಟ್ ಏನು ಸರ್, ಕಾಂಪಿಟೇಟಿವ್ ಎಕ್ಸಾಮ್ ಏನಾದರೂ ಬರೆದ್ರಾ ಏನು ಡೈರೆಕ್ಟಾಗಿ ನಿಮ್ಮ ಸೆಲೆಕ್ಷನ್ ತೊಗೊಂಡ್ರಾ?
ಇಲ್ಲ ಮೇಡಮ್, ಡೈರೆಕ್ಟಾಗಿ ಸೆಲೆಕ್ಷನ್ ಅಂತೂ ಯಾರಿಗೂ ಇಲ್ಲ ಮೇಡಮ್, ಶಿಕ್ಷಣ ವ್ಯವಸ್ಥೆಯೂ ಇಲ್ಲ.
ಓಕೆ ಓಕೆ.
ನಾನು ಕೂಡ ಹಲವಾರು ಬಾರಿ ಎಕ್ಸಾಮ್ಗಳನ್ನು ಬರಿತಾ ಇದ್ದೆ. ನಾನು ಕೂಡ ಒಂದು ಶಾಲೆಯ ಜಗದ್ಗುರು ಶ್ರೀ ಬಾಲಗಂಗಾಧರನಾಥ ಆದಿಚುಂಚನಗಿರಿ ಸಂಸ್ಥೆಯಲ್ಲಿ ನಾನು 10 ವರ್ಷ ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ದೆ ಮೇಡಮ್.
ಓಹೋ.
ನಾನು ಅಲ್ಲಿಂದ ನಾನು ಪ್ರಯತ್ನ ಪಡ್ತಾನೇ ಇದ್ದೆ, ಯಾವುದಾದ್ರೂ ಉದ್ಯೋಗ, ಸರ್ಕಾರ ಉದ್ಯೋಗ ಹುಡುಕಬೇಕು, ತಗೋಬೇಕು ಅಂತ ನಾನು ಪ್ರಯತ್ನ ಪಡ್ತಾ ಇದ್ದೆ.
So
ನಂತರದಲ್ಲಿ 2016ನೇ ಇಸ್ವಿಯಲ್ಲಿ ನಾನು ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಪ್ರೈಮರಿ ಶಿಕ್ಷಕನಾಗಿ ಆಯ್ಕೆಯಾದೆ. ನಾನು ಕೂಡ CET ಮೊದಲೇ ನಾವು TET CET pass ಆಗಿತ್ತು.
okay
ನಂತರದಲ್ಲಿ ನಾನು 2016ನೇ ಇಸ್ವಿಯಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ LPS ಅಂದರೆ ಲೋಯರ್ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿ 2 ವರ್ಷ ಸೇವೆ ಸಲ್ಲಿಸಿದೆ ಮೇಡಮ್.
okay
ನಂತರ ನಮ್ಮ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ 2016ನೇ ಇಸ್ವಿಯಲ್ಲಿ ಇದು ಖಾಲಿ ಇರೋ ಹುದ್ದೆಗೆ ಪೋಸ್ಟು ಆಯ್ಕೆ ಇದು ಎಕ್ಸಾಮ್ ಕರೆದಿದ್ರು ಮೇಡಮ್.
okay
ನಾನು ಕೂಡ ಅಲ್ಲಿ CET ಎಕ್ಸಾಮಲ್ಲಿ ಪಾಸಾಗಿ ಅದು 2018ನೇ ಇಸ್ವಿಯಲ್ಲಿ ನಮ್ಮ ಶಾಲೆಗೆ ನಾನು ಸಹ ಶಿಕ್ಷಕನಾಗಿ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಓಕೆ ಓಕೆ ಸರ್, ಇವಾಗ ನೀವು ಚುಂಚನಗಿರಿಯಲ್ಲಿ ಏನು ಪಾಠ ಮಾಡ್ತಿದ್ರಲ್ಲ, ಅಲ್ಲಿ ಇದೇ ರೀತಿ ವಿದ್ಯಾರ್ಥಿಗಳಿದ್ರಾ ಏನು, ಯಾವ ರೀತಿ ವಿದ್ಯಾರ್ಥಿಗಳನ್ನು ನೀವು ಪಾಠ ಮಾಡ್ತಿದ್ರಿ?
ಅಲ್ಲೂ ಕೂಡ ಇಲ್ಲಿ ನಮ್ಮಲ್ಲಿ ಕೋ ಎಜುಕೇಷನ್ ಇತ್ತು ಮೇಡಮ್. ಒಂದು ಬಾಲಕ ಮತ್ತು ಹುಡುಗ ಮತ್ತು ಹುಡುಗಿಯರು, ಗರ್ಲ್ಸ್ ಆ್ಯಂಡ್ ಬಾಯ್ಸ್ ಎರಡೂ ಇತ್ತು ಮೇಡಮ್.
ಓಕೆ.
ಅಲ್ಲಿ ದೊಡ್ಡ ನಮ್ಮ ರಾಜ್ಯದಲ್ಲಿ ದೊಡ್ಡ ಇನ್ಸ್ಟಿಟ್ಯೂಟ್ ಮೇಡಮ್ ಅದು.
ಓ
ಅಲ್ಲಿ 300 ಚಿಲ್ಲರೆ 350 ಮಕ್ಕಳಿತ್ತಂತಕ್ಕಂಥ ದೊಡ್ಡ ನಮ್ಮ ರಾಜ್ಯದಲ್ಲಿ ದೊಡ್ಡ ಇನ್ಸ್ಟಿಟ್ಯೂಟ್ ಮೇಡಮ್ ಅದು.
ಸೊ ಅವರು ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳು.
ಹೌದು ಮೇಡಮ್, ದೃಷ್ಟಿ ವಿಕಲಚೇತನರೇ ಅಲ್ಲಿದ್ದರು
ಓಹೋ. ಈಗ ನಿಮ್ಮ ಕುಟುಂಬದ ಬಗ್ಗೆ ಆಗಲಿ, ನೀವು ಓದೋದ್ರ ಬಗ್ಗೆ ಆಗಲಿ, ನಿಮ್ಮ ಸಾಧನೆ ಬಗ್ಗೆ ಆಗಲಿ, ಏನಾದರೂ ಅಡೆತಡೆಗಳ ಅಲ್ಲದೆ ನಿಮಗೆ ಪ್ರೋತ್ಸಾಹ ಯಾವ ರೀತಿ ಕೊಡ್ತಿದ್ರು ಸರ್?
ಮೇಡಮ್. ನಮ್ಮ ಕುಟುಂಬದಲ್ಲಿ ನಾನು ಈ ಥರ ಹುಟ್ಟಿದ್ದಕ್ಕೆ ಬಹಳ ನಮ್ಮ ತಂದೆ ತಾಯಿ ಭಾಳ ಬೇಸರ ಪಡ್ತಾಯಿದ್ರು.
ಓಕೆ.
ಇದೇನು ನಮಗೆ ಹಿಂಗೆ ಆಗ್ತಾ ಭಾಳ ಬೇಸರ ಪಟ್ಟು ನಮ್ಮ ತಂದೆ ತಾಯಿ ನಮ್ಮ ಯಾವುದಕ್ಕೋಸ್ಕರ ಇನ್ನು ಏನೇ ಅಡೆತಡೆಗಳಿದ್ದರೂ ಕೂಡ ನಮ್ಮ ತಂದೆ ತಾಯಿ ನನಗೆ ಭಾಳ ಪುಷ್ ಮಾಡ್ತಾಯಿದ್ರು ಮೇಡಮ್.
ಓ
ಪ್ರತಿಯೊಂದು ಸ್ಕೂಲಿಗೆ ಇದು ಎಲ್ಲಿ ಕಲಿಬೇಕು, ನೀನು ಮುಂದೆ ಬರಬೇಕು ಅನ್ನೋದೊಂದು ನಮ್ಮ ತಂದೆ ತಾಯಿ ಆಸೆ ಆಗಿತ್ತು ಮೇಡಮ್. ಆ ಆಶಯದಂತೆ ನಾನು ಕೂಡ ಈಗ ಅಲ್ಲಿ ಸಹ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೆ ಮೇಡಮ್. ನನಗೆ ಸುಮಾರು 5-6 ಜಾಬ್ ಬಂದಿತ್ತು ಮೇಡಮ್. SDA, FD ಎಲ್ಲ ಆಗಿತ್ತು ಮೇಡಮ್.
ಓ ಓ
ನಾನು ಅದೆಲ್ಲ ಬಿಟ್ಬಿಟ್ಟು ಬರೀ ಶಿಕ್ಷಕನ ವೃತ್ತಿಯನ್ನೇ ನಾನು ಆಯ್ಕೆ ಮಾಡ್ಕೊಂಡಿದ್ದೆ ಮೇಡಮ್.
ಗೌರ್ಮೆಂಟ್ ಜಾಬ್ಗಳೇ ಆಗಿದ್ದರೂ ಕೂಡ ನೀವು ಈ ವೃತ್ತಿನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್ ನೀವು?
ಇದು ಶಿಕ್ಷಕ ವೃತ್ತಿ ಅನ್ನೋದು ದೇಶವನ್ನು ಕಟ್ಬೋದು ಅಂತ ಹೇಳಿ ಈ ಶಿಕ್ಷಕ ವೃತ್ತಿಯನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೆ.
ಈ ಸಂದರ್ಭದಲ್ಲಿ ಒಂದು ಜಾಬ್ ಎರಡು ಜಾಬ್ ಪಡೆದುಕೊಳ್ಳೋಕೆ ಎಷ್ಟೊಂದು ಒಂದು ಸಿಕ್ಕರೆ ಸಾಕಪ್ಪ ಅನ್ನೋ ಈ ವಿದ್ಯಾರ್ಥಿಗಳ ಯುವಜನತೆ ಒಳಗೆ ನೀವು 4-5 ಜಾಬ್ ಬಂದರೂ ಕೂಡ ಈ ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ ಸರ್. ತುಂಬ ಹೆಮ್ಮೆ ಅನಿಸುತ್ತೆ ನಿಮ್ಮೊಂದು ವಿಷಯ ಕೇಳಿದರೆ.
ಹೌದು ಮೇಡಮ್.
ಸರ್, ಈಗ ನಿಮ್ಮದು ಈ ದೃಷ್ಟಿ ವಿಕಲಚೇತನ ಹುಟ್ಟಿಂದನೂ ಎರಡು ಕಣ್ಣ ಮತ್ತೆ ಮಧ್ಯದಲ್ಲಿ ಈ ರೀತಿ ಆಯ್ತಾ ಅಂತ?
ಮೇಡಮ್, ನನಗೆ ಬೈ ಬರ್ತ್ ಬ್ಲೈಂಡ್ ಏನಲ್ಲ ಮೇಡಮ್. ನಾನು ಆ್ಯಕ್ಚುಲಿ ನಾರ್ಮಲ್ ವಿದ್ಯಾರ್ಥಿ, ನಾರ್ಮಲ್ ಆಗಿದ್ದೆ.
ಸರ್, ಎಷ್ಟನೇ ವರ್ಷ ಇದ್ದಾಗ ಈ ರೀತಿ ಆಯ್ತಂತದ್ದು?
ನನಗೆ ಒಂದು 5-6 ವರ್ಷ ಹುಡುಗ ಇದ್ದಾಗ ಆಗಿದೆ ಮೇಡಮ್.
ಸರ್ ನೀವು ಹೇಳಿ ಸರ್, ಇವಾಗ ಅಲ್ಲಿನ ಅಡ್ಮಿಷನ್ ಪ್ರೊಸೆಸ್ ಆಗಿರಬಹುದು, ಮಕ್ಕಳನ್ನು ಯಾವ ರೀತಿ ನಾವು ಏನೋ ಟೆಸ್ಟ್ ಮಾಡ್ತೀರಾ, ಏನೋ ಎಕ್ಸಾಮ್ ತೊಗೋತೀರಾ, ಯಾವ ರೀತಿ ನೀವು ಅಡ್ಮಿಷನ್ ತೊಗೋತೀರಾ ಸರ್? ಅಡ್ಮಿಷನ್ ಪ್ರೊಸೆಸ್ ಬಗ್ಗೆ ನಮಗೆ ಹೇಳ್ಕೊಡಿ ಪ್ಲೀಸ್.
6 ವರ್ಷದಿಂದ 14 ವರ್ಷದಿನ ಒಳಗಿನ ಮಕ್ಕಳಿಗೆ ನಾವಲ್ಲಿ ಅಡ್ಮಿಷನ್ ತೊಗೊತಿದ್ವಿ.
ಓಕೆ
ತೊಗೊಂಡು ನಮ್ಮಲ್ಲಿ ಆ ಮಕ್ಕಳಿಗೋಸ್ಕರನೇ ವಿಶೇಷ ಶಾಲೆ ಇದೆ, ವಿಶೇಷ ಶಿಕ್ಷಕರಿದ್ದಾರೆ, ಬ್ರೈಲ್ ಲಿಪಿ ಕಲ್ತಂಥ ಶಿಕ್ಷಕರಿದ್ದಾರೆ. ಒಂದು ಒಳ್ಳೆಯ ವಾತಾವರಣ ಇದೆ ನಮ್ಮ ಶಾಲೆಯಲ್ಲಿ, ಸುಸಜ್ಜಿತ ಕಟ್ಟಡ ಇದೆ, ಒಳ್ಳೆಯ ಶಿಕ್ಷಣ ವ್ಯವಸ್ಥೆ ಇದೆ.
ಓಕೆ.
ನಮ್ಮಲ್ಲಿ ಬ್ರೈಲ್ ಲೈಬ್ರರಿ ಇದೆ ನಮ್ಮ ಶಾಲೆಯಲ್ಲಿ. ಬ್ರೈಲ್ ಮಕ್ಕಳಿಗಾಗಿಯೇ ಲೈಬ್ರರಿ ಮತ್ತು ಗಣಕಯಂತ್ರ ಕೊಠಡಿಗಳಿದೆ.
ಓ, ಗಣಕಯಂತ್ರನೂ ಅವರಿಗೆ ಅದ್ಯಾವ ರೀತಿ ಸರ್?
ಅದನ್ನು ಕಲಿಸ್ತೀವಿ. ಅದು ಆಡಿಯೋ ಮೂಲಕ ನಾವು ಕಲಿಸ್ತೀವಿ.
ಜಾಸ್
ಓ, ಆಡಿಯೋ ಮೂಲಕ,
ಜಾಸ್ ಸಾಫ್ಟ್ವೇರ್ ಅಂತೇಳಿ ಸಪ್ರೇಟಾಗಿ ಒಂದು ಸಾಫ್ಟ್ವೇರ್ ಇದೆ ಬ್ಲೈಂಡಿಗೆ.
ಅದಕ್ಕೋಸ್ಕರ. ಓಕೆ.
ಅದು ಟಾಕ್ ಮಾಡ್ತದೆ. ಟಾಕ್ ಮಾಡಿದಾಗ ಆ ಹುಡುಗರು ಕೇಳಿಕೊಂಡು ಕಲಿತಾರೆ. ಗಣಕಯಂತ್ರ ನಿರ್ವಹಣೆಯೂ ನಾವು ಕಲಿಸ್ತಾ ಇದ್ದೀವಿ ನಮ್ಮ ಶಾಲೆಯಲ್ಲಿ.
ಓ
ಈಗ ನಮ್ಮ ಶಾಲೆಗೆ ಮಾನ್ಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು ಹೆಚ್ಚಿನ ಅನುದಾನ ಕೊಡ್ತೀವಿ ಅಂತಲೂ ಮೊನ್ನೆ ಲಾಸ್ಟು ಡಿಸೆಂಬರ್ 3ರಂದು ವಿಕಲಚೇತನರ ದಿನಾಚರಣೆ ಆಯಿತು.
ಓಕೆ ಓಕೆ.
ಅಂದು ಸಾಹೇಬರು ಒಂದು ಮಾತು ಕೊಟ್ಟಿದ್ದಾರೆ. ಈ ಶಾಲೆಗೋಸ್ಕರ, ಶಾಲೆ ಅಭಿವೃದ್ಧಿಗೋಸ್ಕರ ಸುಮಾರು 10 ಕೋಟಿ ಅನುದಾನ ಕೊಡ್ತೀವಿ ಅಂತಲೂ ಹೇಳಿದ್ದಾರೆ ನಮಗೆ.
ಓಕೆ. ಓಹೋ. ಸಾಮಾನ್ಯವಾಗಿ ನಾವು ವಿದ್ಯಾರ್ಥಿಗಳು ಕಲಿಕೆ ಅಂದರೆ ಇವಾಗ ಲಿಪಿಗಳ ಮುಖಾಂತರ ಕಲಿತಾರೆ ಅನ್ನೋದು ಓಕೆ. ಆದರೆ ಈಗ ಕರಿಕುಲಂ ಆಗಲದೆ ಕೋ ಕರಿಕುಲಂ ಪಠ್ಯೇತರ ಚಟುವಟಿಕೆಗಳು ಕೂಡ ಕಲಿತಾರೆ ಅನ್ನೋದನ್ನು ನಾವು ಕೇಳಿದ್ದೀವಿ.
ಎಸ್.
ಈಗ ಕಂಪ್ಯೂಟರ್ ಆಗಿರ್ಬೋದು, ನೃತ್ಯ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಅವರಿಗೆ ಅದರದೇ ಆದ ವಿಶೇಷವಾಗಿ ವಿಶೇಷ ತರಬೇತಿಯನ್ನು ಕೊಡ್ತಾರೆ. ಅದು ಯಾವ ರೀತಿ ಅಂತ ಹೇಳ್ತೀರಾ ಶಾಂತಪ್ಪ ಸರ್ ಅವರೇ?
ಮೇಡಮ್, ಅದರದೇ ಆದ ವಿಶೇಷವಾದ ಶಿಕ್ಷಕರು ಇರ್ತಾರೆ ಮೇಡಮ್.
ಓಕೆ
ಸಂಗೀತಕ್ಕೆ ಸಂಬಂಧಪಟ್ಟಂಥವ್ರು ಸಂಗೀತ, ಹಾರ್ಮೋನಿಯಂಗೆ ಸಂಬಂಧಪಟ್ಟವ್ರು ಹಾರ್ಮೋನಿಯಂ, ತಬಲಾಕ್ಕೆ ಸಂಬಂಧಪಟ್ಟವ್ರು ತಬಲಾಕ್ಕೆ ಸಂಬಂಧಪಟ್ಟಂಥವ್ರು ಇರ್ತಾರೆ ಮೇಡಮ್.
ಸರ್, ಅದು ಪ್ರತಿಯೊಂದಕ್ಕೂ ಸಂಗೀತಕ್ಕೆ ಬೇರೆ, ನೃತ್ಯಕ್ಕೆ ಬೇರೆ, ಪ್ರತಿಯೊಬ್ಬರಿಗೂ ಒಬ್ಬೊಬ್ಬರು ಶಿಕ್ಷಕರು ಸೀಮಿತ ಪ್ರತ್ಯೇಕವಾಗಿರ್ತಾರಾ ಸರ್ ಅದಕ್ಕೆ?
ಹೌದು ಮೇಡಮ್, ಕರೆಕ್ಟ್ ಮ್ಯಾಮ್.
ಓಹೋ ಸರ್, ಆ ಶಿಕ್ಷಣವನ್ನು ಯಾವ ರೀತಿ ಕೊಡ್ತಾರೆ ಅಂತ ನಮಗೆ ಗೊತ್ತಾಗ್ಲಿಲ್ಲ.
ಇಲಾಖೆ
ಈಗ ಮೇಡಮ್ ಒಂದನೇ ತರಗತಿಯಿಂದ ಮಗು ಹೇಗೆ ಪ್ರತಿಯೊಂದು ಹೇಳ್ಕೊಡ್ತಾರೋ ಅದು ಹಾಗೆ ಸಾರಿಗಮಪ ಆಗಿರ್ಬೋದು, ತಬಲಾ ನಾ ಅನ್ನೋದು ಹೆಂಗೆ ಮುಟ್ಟಿ ತೋರಿಸಿ ಬಾರಿಸಿ ತೋರಿಸ್ತಾರಲ್ಲ ಮೇಡಮ್, ಟಚ್ ಆ್ಯಂಡ್ ಫೀಲ್ ಮಾಡಿದಾಗ ಆಟೋಮೆಟಿಕ್ ಮಗು ಕಲಿಯೋಕ್ಕೆ ಈಸಿ ಆಗುತ್ತೆ ಮೇಡಮ್.
ಓಕೆ ಓಕೆ ಹಾಂ ಓಕೆ ಸರ್, ಇದು ನೃತ್ಯ ಹೆಂಗೆ ಕಲಿತಾರೆ ಅದ್ರ ಬಗ್ಗೆ ಹೇಳ್ತೀರಾ?
ನೃತ್ಯ ಅಂತಂದರೆ ಸಂಪೂರ್ಣ ಅಂಧರು ಕಲಿಯೋಕ್ಕೆ ಸ್ವಲ್ಪ ಕಷ್ಟ ಸಾಧ್ಯ.
ಓಕೆ.
ಆದರೂ ಕೆಲವೊಬ್ಬರು ಕಲಿಸಿದ್ದಾರೆ, ಟಚ್ ಆ್ಯಂಡ್ ಫೀಲ್ ಮಾಡಿ ಅವರು ಈಗ ಕೆಲವು ಬೆಂಗಳೂರು ಮುಂದುವರೆದಂಥ ಸಿಟಿಗಳಲ್ಲಿ ನೃತ್ಯ ಮಾಡೋದನ್ನು ಕಲಿಸಿದ್ದಾರೆ.
ಓ ಹೌದೌದು. ಓ
ನಮ್ಮ ಭಾಗದಲ್ಲಿ ಇನ್ನೂ ಕಲಿಸಬೇಕಾಗಿದೆ ಮೇಡಮ್.
Okay okay. ಈಗ ಅಡ್ಮಿಷನ್ ತಗೋಬೇಕಾದ್ರೆ 6ರಿಂದ 4 ವರ್ಷ ಏನು ಹೇಳಿದ್ರಲ್ಲ ಸರ್, ಇದು ಈ ವರ್ಷಕ್ಕೆ ಅವ್ರಿಗೇನು ಪರ್ಸೆಂಟೇಜ್ ಅಂತ ಇರುತ್ತೆ ಸರ್? ಅಂದರೆ ಎಷ್ಟು ಪರ್ಸೆಂಟ್ ಅವರು ವಿಕಲಚೇತನರಾಗಿರ್ತಾರೆ, ಅಂಥವರಿಗೆ ಯಾವ ಶಿಕ್ಷಣ ನೀಡಬೇಕು, ಬ್ರೈಲ್ ಲಿಪಿ ಆಗಿರ್ಬೋದು, ಬೇರೆ ಶಿಕ್ಷಣ ತಗೊಳ್ಳಿಕ್ಕೆ, ಇವರು ನಾರ್ಮಲ್ ಶಿಕ್ಷಣ ತಗೊಳ್ಳಿಕ್ಕೆ ನೀವು ಒಂದು ಟೆಸ್ಟ್ಗಿನ ಏನಾದರೂ ಮಾಡ್ತೀರಾ ಸರ್ ನೀವು?
ಸರ್ಕಾರದ ನಿಯಮ ಪ್ರಕಾರ ನಮ್ಮಲ್ಲಿ ಈ ಶಾಲೆಗೆ ಅಡ್ಮಿಷನ್ ಆಗಬೇಕಂದ್ರೆ ಇಷ್ಟೇ ಪ್ರಮಾಣ ಇರಬೇಕಂತೇಳಿ ಒಂದು ಗೈಡ್ಲೈನ್ಸ್ ಇದೆ.
ಓಕೆ
ಅದು 40%, 40% ಪ್ರಮಾಣಕ್ಕಿಂತ ಹೆಚ್ಚಿನವರು ವಿಕಲತೆ ಇರಬೇಕು. ಅದರಲ್ಲಿ ದೃಷ್ಟಿದೋಷ ಉಳ್ಳದು 40 and 100 ಅಂದರೆ 40 ಮೇಲ್ಪಟ್ಟು 100ವರೆಗೂ ಅವರಿಗೆ ಪರ್ಸೆಂಟೇಜ್ ಇರುತ್ತದೆ ಅಂಗವಿಕಲತೆ ಪ್ರಮಾಣ.
okay okay
ದೃಷ್ಟಿದೋಷ ಎಷ್ಟಿದೆ ಅನ್ನೋದು ಆ ಪ್ರಮಾಣದ ಆಧಾರ ಮೇಲೆ ನಾವು ಅವರಿಗೆ ಅಡ್ಮಿಷನ್ ಬಿಲೋ 40ಕ್ಕಿಂತ ಕಡಿಮೆ ಇದ್ದವರಿಗೆ ಅಡ್ಮಿಷನ್ ಆಗಲ್ಲ. ಅವ್ರು ಡಿಸೇಬಲ್ಡ್ ಅಂತಲೇ ಅಂಗವಿಕಲರು ಅನ್ನೋದು ಪರಿಗಣನೆಗೂ ಆಗೋದಿಲ್ಲ. ವಿಕಲಚೇತನರು ಅನ್ನೋದು 40% ಮೇಲ್ಪಟ್ಟವರೆಲ್ಲ ವಿಕಲಚೇತನರು ನಮ್ಮಲ್ಲಿ. ಅದು ಆ ಥರ ಒಂದಿದೆ ಪ್ರೊಸೀಜರು. ಅದಾದ ನಂತರ ನಾವು ಅವರಿಗೆ ನಮ್ಮಲ್ಲಿ ಅಡ್ಮಿಷನ್ ಮಾಡಿಸ್ಕೊಂಡು ಅವರಿಗೆ ಬೇರೆ ಬೇರೆ ಸ್ಕೀಮ್ ಇದೆ. ನಮ್ಮಲ್ಲಿ ಟಾಕಿಂಗ್ ಲ್ಯಾಪ್ಟಾಪ್ ಕೊಡ್ತೀವಿ ಆ ಹುಡುಗರಿಗೆ, SSLC ಓದ್ತಾ ಇರೋರಿಗೆ ಆ್ಯಂಡ್ ಅಬೋವ್ ಓದ್ತಾ ಇದ್ದವರಿಗೆ ಅವರಿಗೆ ಟಾಕಿಂಗ್ ಲ್ಯಾಪ್ಟಾಪ್, ಬ್ರೈಲ್ ಕಿಟ್ಟು, ಅದರಲ್ಲಿ ಒಂದು ಸ್ಮಾರ್ಟ್ ಫೋನ್ ಕೊಡ್ತೀವಿ.
okay
ಆ Smart ಫೋನಿಂದ ಅವರು ಕಮ್ಯುನಿಕೇಷನ್ನ ಬೆಳೆಸ್ಕೊಳ್ಬಹುದು.
okay. 40% ಅಂತ ಏನು ಹೇಳಿದ್ರಲ್ಲ, ಅದಕ್ಕಿಂತ ಒಂದು 5% 10% ಹೆಚ್ಚಿಗಿದ್ರೂ ಅವರಿಗೆ ಕರ್ಕೊಳ್ಳೋಂಗಿಲ್ಲ ನೀವು?
ಇಲ್ಲ, ತೊಗೊಳ್ತೀವಿ. 40% ಆ್ಯಂಡ್ ಅಬೋವ್ ಅಂದರೆ
ಅಭಾವ ಮೇಡಮ್.
ಅವೋ
40%ಗಿಂತ ಮೇಲೆ ಎಷ್ಟಾದರೂ ಇರಲಿ, ಕಡಿಮೆ ಇದ್ದರೆ ಅದು ಕನ್ಸಿಡರ್ ಆಗಲ್ಲ.
ಕಡಿಮೆ ಇದ್ದಿದ್ರೆ ಸರ್?
ಸರ್ಕಾರದ ನಿಯಮ ಪ್ರಕಾರ ಅದು ವಿಕಲಚೇತನರೇ ಅಲ್ಲ ಅನ್ನೋಂಗೆ.
ಅಂದರೆ ಈಗ 35 ಇದ್ರೂ ನೀವು ತಗೊಳ್ಳೋಂಗ
39 ಇದ್ರೂ ಎಲಿಜಿಬಲ್ ಇಲ್ಲ ಅವರು.
ಸರ್. ಅಂಥ ವಿದ್ಯಾರ್ಥಿಗಳನ್ನು ಏನು ಮಾಡ್ಬೇಕು ಸರ್?
ಅವರು ಇದು ಈವನ್ನು ಈ ಸ್ಪೆಷಲ್ ಶಾಲೆಯಲ್ಲೇ ಓದಬೇಕಂತಿಲ್ಲ, ಎಲ್ಲಿ ಹುಡುಗರು ಜನರಲ್ ಸ್ಕೂಲಲ್ಲೇ ಓದಬೇಕು.
ಓಕೆ ಓಕೆ,
ಇದೇನಂದರೆ ಅಲ್ಲಿ ಜನರಲ್ ಸ್ಕೂಲಲ್ಲಿ ಅವರಿಗೆ ಎಲ್ಲ ಫ್ರೆಂಡ್ಸ್ ಅವರು ಇರಲ್ಲ ಅಂತೇಳಿ ಅವರು ಅವ್ರ ಶಿಕ್ಷಣ ಕುಂದಬಾರ್ದು, ನಿಂದಿರಬಾರ್ದು ಅಂತೇಳಿ ಈ ವಿಶೇಷ ಶಿಕ್ಷಣ ಇಲಾಖೆಯಿಂದ ಲಾಂಚ್ ಮಾಡಿದ್ದಾರೆ.
ಹೌದು ಸರ್. ಹ್ಞೂ.
ಹಾಗಾಗಿ ಇದು ವಿಶೇಷ ಶಿಕ್ಷಣ ಜನರಲ್ ಮಕ್ಕಳ ಜೊತೆನೇ ಓದ್ಬೋದು ಅವರು.
ಆದರೆ ಅವರು ಬೇರೆ ವಿದ್ಯಾರ್ಥಿಗಳನ್ನು ಹೊಂದ್ಕೊಳ್ಳೋಕ್ಕೆ ಸ್ವಲ್ಪ ಸಂಕೋಚ ಪಡ್ತಾರೆ ಅಂತ ಆ ಕಾರಣಕ್ಕಾಗಿ ಈ ವಿಶೇಷ ವಿದ್ಯಾರ್ಥಿಗಳ ಜೊತೆನೇ ಶಾಲೆಯಲ್ಲಿ ಜೊತೆಗೆ ಅವರಿಗೆ ಶಿಕ್ಷಣವನ್ನು ನೀಡ್ತೀರಾ.
ಆ ಉದ್ದೇಶದಿಂದ ಶಾಲೆಗಳು.
ಓಕೆ. ಆದರೆ ಸರ್, ಇವರಿಗೆ ಸರ್ಕಾರ ಅವರದೇ ಆದ ಸೌಲಭ್ಯಗಳು ಕೂಡ ನೀಡ್ತಾ ಇದೆ.
ಹೌದು, ಕೊಡ್ತಾ ಇದೆ.
ಆ ಸೌಲಭ್ಯದ ಬಗ್ಗೆ ಹೇಳಿ ಸರ್ ಸ್ವಲ್ಪ.
ನಾವು ಎಲ್ಲ ವಿಕಲಚೇತನರಿಗೆ ನೋಡಿದರೆ ಎಲ್ಲರಿಗೂ ಮಾಶಾಸನ ಕೊಡ್ತಾಯಿದ್ದೀವಿ.
ತಿಂಗಳಿಗಾ ಸರ್?
ಹಾಂ, ತಿಂಗಳಿಗೆ ಪ್ರತಿ ತಿಂಗಳು ಎಲ್ಲರಿಗೂ ಮಾಶಾಸನ ಬರುತ್ತೆ. ಅಂಧತ್ವ ಇರಲಿ, ದೈಹಿಕ ಅಂಗವಿಕಲರು ಇರಲಿ, ಯಾರೇ ಇರಲಿ, ಶ್ರವಣ ನ್ಯೂನತೆ ಉಳ್ಳವರು ಇರಲಿ, ಅವರಿಗೆಲ್ಲ ನಾವು 1400ವರೆಗೂ ಮಾಶಾಸನ ಸರ್ಕಾರದಿಂದ ಕೊಡ್ತಾಯಿದ್ದೀವಿ.
ಸೊ ಮಂತ್ಲಿ 1400 ರೂಪಾಯಿ ಕೊಡ್ತೀರಾ.
ಹಾಂ, 1400, 1400 ರೂಪಾಯಿ ಮಂತ್ಲಿ ನಾವು ಮಾಶಾಸನ ಕೊಡ್ತಾಯಿದ್ದೀವಿ. ಅದ್ರ ಜೊತೆ ಅವರಿಗೆ ವಸತಿ ಶಿಕ್ಷಣ ಇದೆ, ಮತ್ತು ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ತಾಯಿದ್ದೀವಿ, ಲ್ಯಾಪ್ಟಾಪ್ ಪ್ರೊವೈಡ್ ಮಾಡಿ ಕೊಡ್ತೀವಿ, ಬ್ರೈಲ್ ಕಿಟ್ ಕೊಡ್ತೀವಿ. ಅವ್ರಿಗೆ ಶಿಕ್ಷಣಕ್ಕೆ ಏನೇ ಬೇಕಾದರೂ ಸವಲತ್ತನ್ನು ಇಲಾಖೆ ಮಾಡಿಕೊಡ್ತದೆ.
ಈಗ ನಿಮ್ಮ ಹತ್ರ ಶಿಕ್ಷಣಕ್ಕಂತ ಬರ್ತಾರಲ್ಲ ಸರ್, ಅವರು ಪೂರ್ತಿ 10ನೇ ತರಗತಿ ಮುಗಿಯೋವರೆಗೂ ಮಾತ್ರ ಇರ್ತಾರಾ ಮತ್ತೆ ಮುಂದೆ?
ಹಾಂ, 10ನೇ ತರಗತಿವರೆಗೂ ನಮ್ಮ ಶಾಲೆಗಳಲ್ಲಿ ವಿಶೇಷ ಶಿಕ್ಷಣ ನಾವು ಕಲಿಸ್ತಾ ಇದ್ದೀವಿ.
ಹ್ಞೂ,
ನಂತರ ಅವರು ಬೇರೆ ಜನರಲ್ ಸ್ಕೂಲ್ ಕಾಲೇಜುಗಳಲ್ಲಿನೂ ಅಡ್ಮಿಷನ್ ತೊಗೋಬೋದು. ಹ್ಞೂ
ತಗೋಬೋದಾ ಸರ್? ಶರಣಪ್ಪ ಸರ್ ಅಂತಿದ್ದಾರಲ್ಲ ಸರ್, ಅವ್ರಿಗೆ ನಾವು ಉಚಿತ ಶಿಕ್ಷಣವನ್ನು ಕೊಟ್ಟಿದ್ವಿ. ಅವರೀಗ ಸರ್ಕಾರಿ ಟೀಚರಾಗಿ ಜಾಯ್ನ್ ಆಗಿದ್ದಾರೆ, ಸುಮಾರು 4-5 ವರ್ಷ ಮೇಲೆ ಆಯ್ತು ಸರ್ ಅವರು.
ಹ್ಞೂ
ಇವಾಗ ಅದೇ ರೀತಿಯಾಗಿ ನಿಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಏನಾದರೂ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮಿಗೆ ರೆಡಿ ಮಾಡ್ತೀರಾ?
ಹ್ಞೂ
ಇಲ್ಲ ಆ ವಿದ್ಯಾರ್ಥಿಗೆ ಯಾವ ಕಲೆಯಲ್ಲಿ ಆಸಕ್ತಿ ಇದೆಯೋ ಅದೇ ಕಲೆಗೆ ಪ್ರೋತ್ಸಾಹವನ್ನು ನೀಡಿ ನೀವೇ ಕಳಿಸ್ತೀರಾ, ಅಥವಾ 10ನೇ ಮುಗಿದ ತಕ್ಷಣ ತಂದೆ ತಾಯಿಗಳಿಗೆ ಅದು ಅವ್ರ ಮೇಲೆ ಬಿಟ್ಟಿದ್ದ ಡಿಪೆಂಡ್ ಅಂತ ಈ ರೀತಿ ಕೇಳ್ತಾ ಇರೋದು ಸರ್.
ಮುಂದೆ ಇಲಾಖೆಯಲ್ಲಿ ನಾವು ಸ್ಕೂಲ್ಗಳಲ್ಲಿನೇ ಪ್ರಿಪೇರ್ ಮಾಡ್ತಿರ್ತಿದ್ದೀವಿ.
ಓಕೆ
ಅವರಿಗೆ ಹೆಚ್ಚಿನ ಜ್ಞಾನಕ್ಕೆ ಜನರಲ್ ನಾಲೆಜ್ಗೋಸ್ಕರ ಸಾಮಾನ್ಯ ಜ್ಞಾನ ಎಲ್ಲ ಕೊಡಿಸ್ತಾ ಇರ್ತಿದ್ವಿ. ಟೀಚರ್ಸ್ ಜೊತೆಯಿಂದ ಕಂಪ್ಯೂಟರ್ ನಾಲೆಜ್ ಎಲ್ಲ ಕಲಿಸ್ತಾ ಇದ್ದೀವಿ. ಕಲಿಸಿದ ನಂತರ ಅವರಿಗೆ ನಮ್ಮ ಇಲಾಖೆಯಿಂದ ಒಂದು ಯೋಜನೆ ಇದೆ, ಸ್ಪರ್ಧಾ ಚೇತನ ಅಂತೇಳಿ.
ಓಕೆ.
ಅದರಲ್ಲಿ ಅವರು ಸ್ಪರ್ಧಾ ಚೇತನ ಯಾವುದಾದ್ರೂ ಕಾಂಪಿಟೇಷನ್ಸ್ಗೆ ಹೋಗಿ ಕೋಚಿಂಗ್ ತೊಗೋಬೋದು. ಅದಕ್ಕೆ ನಾವು ರಿಯಂಬರ್ಸ್ಮೆಂಟ್ ಕೊಡ್ತಾ ಇದ್ದೀವಿ.
ಸೊ ಅಲ್ಲೂ ಕೋಚಿಂಗ್ ಕೊಡಬೇಕಾದ್ರೆ ಅಲ್ಲೂ ಶಿಕ್ಷಣ ಇದೇ ರೀತಿ ಇದೆಯಾ ಸರ್?
ಅಲ್ಲಿ ಜನ ಅವರು ಕೇಳಿಸ್ಕೊಂಡು ಕಲಿಬೋದು ಅಷ್ಟೇ, ಕೇಳಿಸ್ಕೊಂಡು ಜನರಲ್ಲಾಗಿ ಕೇಳಿಸ್ಕೊಂಡು ಕಲಿಬೋದು.
ಓ, ಓಕೆ
ಆ್ಯಂಡ್ SSLC ಆದ ನಂತರನೇ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಹೋಗ್ಬೋದು ಅವ್ರು. PUC ಮೇಲೇ, PUC ಆದ ನಂತರ ಅವರು ಎಲ್ಲ ನಾಲೆಜ್ ಇರ್ತದೆ ಅವರಿಗೆ, ಆ ಥರ ಕಲ್ಕೊಂಡು ಹೋಗ್ಬೋದು.
ಓಕೆ
ನಮ್ಮಲ್ಲಿನೂ ಯೋಜನೆಗಳು ಇದ್ದಾವೆ, ಆ ಯೋಜನೆ ಸದುಪಯೋಗ ತೊಗೋಬೋದು.
ಸರ್. ದೃಷ್ಟಿ ವಿಕಲಚೇತನ ಹೇಳ್ತಿರಲ್ಲ, ಅವರು ಶಿಕ್ಷಕರು ಈಗ ಶಾಂತಪ್ಪ ಸರ್ ಅಲ್ಲೇ ಕಲಿತು ಅಲ್ಲೇ ಒಂದು ಜಾಬ್ ಮಾಡೋದು ನಮಗೊಂದು ಹೆಮ್ಮೆ ವಿಷಯ ಆಗಿರ್ತದೆ.
ಹೌದು, ಕರೆಕ್ಟ್.
ಅದೇ ರೀತಿ ಶಿಕ್ಷಕರಲ್ಲದೆ ಮತ್ತೆ ಬೇರೆ ಬೇರೆ ಉದ್ಯೋಗಗಳನ್ನು ಅವ್ರಿಗೆ ಯಾವ ರೀತಿಯಾಗಿ ನಾವು ಯಾವ ಉದ್ಯೋಗಗಳಲ್ಲಿ ನಾವು ಅವ್ರಿಗೆ ಕಳಿಸ್ಬೋದು ಸರ್?
ಈಗ ಸರ್ಕಾರದ ನಿಯಮ ಪ್ರಕಾರ ಎಲ್ಲ ಯಾವುದೇ ಪೋಸ್ಟಿಂಗ್ ಕರೀಲಿ, ಯಾವುದೇ ಜಾಬ್ಗಳು, ಯಾವುದೇ ಹುದ್ದೆಗಳು KPSCಯಿಂದ ಕಾಲ್ ಮಾಡಿದರೆ ಫಸ್ಟ್ ಪ್ರಿಫರೆನ್ಸು ನಮ್ಮ
ಇಲಾಖೆ
ವಿದ್ಯಾರ್ಥಿಗಳು.
ದೃಷ್ಟಿದೋಷ ವಿಕಲಚೇತನರಿಗೆ ಆದ್ಯತೆ ಇದೆ.
ಹೌದು.
ನಂತರ ಬರ್ತಾ ಬರ್ತಾ ಎಲ್ಲ ವಿಕಲಚೇತನರಿಗೆ, ಶ್ರವಣ ದೋಷವುಳ್ಳವರಿಗೆ, ಈವನ್ 1% ಬುದ್ಧಿಮಾಂದ್ಯರಿಗೂ ಈ ಸರಿ ಇದು ಇದೆ, ಅವಕಾಶಗಳಿದೆ. 1% ಅಷ್ಟು. ಫಸ್ಟ್ ಬ್ಲೈಂಡ್ಸಿಗೆ, ನಮ್ಮ ಅಂಧ ದೃಷ್ಟಿದೋಷ ಉಳ್ಳವರಿಗೆ ಆದ್ಯತೆ ಇದೆ ನೇಮಕಾತಿಯವರು.
ಅವರು ಕೂಡ ಈಗ FDA SDA ಎಲ್ಲ ಇಲಾಖೆಯಲ್ಲಿ KS IS ಕೂಡ ಮಾಡ್ತಾ ಇದ್ದಾರೆ.
ಹಾಂ, ಈ ಎಲ್ಲ ಇಲಾಖೆಗಳಲ್ಲಿ FDA, even ಖಜಾನೆ ಇಲಾಖೆಯಲ್ಲಿನೂ ಟೋಟಲ್ ಅಂಧತ್ವ ಇರೋರು ನಮ್ಮಲ್ಲಿ FDA ಆಗಿದ್ದಾರೆ, ಇಲ್ಲಿನೂ ಇದ್ದಾರೆ.
ಓಕೆ. ಓಹೋ.
ಸರ್ಕಾರಿ ನಮ್ಮ ಮುದ್ರಣಾಲಯದಲ್ಲಿ ಇದ್ದಾರೆ. ನಮ್ಮ ಗೌರ್ಮೆಂಟ್ ಆಫೀಸ್ಗಳಲ್ಲಿನೂ ಸುಮಾರು ಜನ ದೃಷ್ಟಿ ವಿಕಲಚೇತನರು ಸರ್ಕಾರಿ ನೌಕರರಾಗಿ ಕೆಲಸ ನಿರ್ವಹಿಸ್ತಿದ್ದಾರೆ.
ಶಾಂತಪ್ಪ ಸರ್, ನೀವು ಹೇಳಿ, ಈಗ ಮಕ್ಕಳ ಬಗ್ಗೆ ಏನಾದರೂ ಹೊಸ ಹೊಸ ವಿಶೇಷವಾದಂಥ ಕಲೆಗಳ ಬಗ್ಗೆ ಆಗಲಿ ಮತ್ತು ಅವರ ಚಟುವಟಿಕೆಗಳ ಬಗ್ಗೆ ಆಗಲಿ, ಕೇವಲ ಪಠ್ಯ ವಿಷಯವಾಗಿ ಅಲ್ಲದಲ್ಲದೆ ಈಗ ಪಠ್ಯೇತರ ಶಿಕ್ಷಣಗಳನ್ನು ನೀಡ್ತಿರಲ್ಲ ಸರ್ ನೀವು, ಅದು ಏನು ಕಾಂಪಿಟೇಷನಿಗೆ ಬೇರೆ, ಈಗ ಬೇರೆ ಸ್ಕೂಲೆಲ್ಲ ಈಗ ಬೇರೆ ಬೇರೆ ಪ್ರೋಗ್ರಾಮಿಗೆ ಸಂಗೀತ ಕಾರ್ಯಕ್ರಮ ಆಗಿರ್ಬೋದು, ಈ ರೀತಿ ಪ್ರೋಗ್ರಾಮ್ ಏನು ಮಾಡಿರ್ತಾರಲ್ಲ ಸರ್ ಗೌರ್ಮೆಂಟ್ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ನಿಮ್ಮ ವಿದ್ಯಾರ್ಥಿಗಳಿಗೆ ಏನಾದರೂ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾರಾ
ಮೇಡಮ್? ಎಲ್ಲ ಕಾರ್ಯಕ್ರಮಗಳು ನಮ್ಮ ಯಾವುದೇ ನಮ್ಮ ಗಮನಕ್ಕೆ ಬಂದರೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೂ ಕೂಡ ಹೋಗಿರ್ತಾರೆ. ಈಗ ಉದಾಹರಣೆ ಮೊನ್ನೆ ಒಂದು ಸ್ಪೋರ್ಟ್ಸ್ ಆಯ್ತು ಮೇಡಮ್, ಅದು ಈಗ ಸ್ಟೇಟ್ ಲೆವೆಲ್ಗೆ ನಮ್ಮ ವಿದ್ಯಾರ್ಥಿ ಒಬ್ಬ ಈಗ ಬರ್ಚಿ ಎಸೆತ ಮತ್ತು ಗುಂಡು ಎಸೆತದಲ್ಲಿ ಈಗ ಎರಡರಲ್ಲಿ ಒಬ್ಬ ವಿದ್ಯಾರ್ಥಿ ಈಗ ಸ್ಟೇಟ್ ಲೆವೆಲ್ಗೆ ಆಯ್ಕೆ ಆಗಿದ್ದಾನೆ.
ಸರ್? ಅದು ಹೇಗೆ ಸಾಧ್ಯ ಅಂತ ಹೇಳ್ತೀರಾ ನಮಗೆ?
ಇಲ್ಲ ಮೇಡಮ್, ಅದು ಸಾಧ್ಯ ಅಂತ ಏನಿಲ್ಲ. ನಮ್ಮಲ್ಲಿ PT master ಇದ್ದಾರೆ, ಅವರು ಕಲಿಸ್ಕೊಡ್ತಾರೆ ಪ್ರತಿಯೊಂದು.
ಓಕೆ ಸರ್.
ಅವರು ಲಾಂಗ್ ಜಂಪ್ ಆಗಿರ್ಬೋದು, ಪ್ರತಿಯೊಂದು ಎಕ್ಸ್ಟ್ರಾ ಕರಿಕ್ಯುಲಮ್ ಅಂದಾಗ ಇದೆಲ್ಲ ಪ್ರತಿಯೊಂದು ಬರುತ್ತೆ ಮೇಡಮ್.
ಓ ಹೌದು ಸರ್, ಹೌದು ಬರುತ್ತೆ.
ಹೌದು
ಬಟ್ ಇವಾಗ ಅವರು ಏನು ಸೆಲೆಕ್ಟ್ ಆಗಿದ್ದಾರಲ್ಲ ಸರ್, ಅದು ಟ್ರೈನಿಂಗ್ ಏನು ಮಾಡ್ತಾರಲ್ಲ ಸರ್, ಈಗ ಶಿಕ್ಷಕರು PT master ಏನಿದಾರಲ್ಲ ಸರ್, ಅವರು ಕೂಡ ದೃಷ್ಟಿ
ಹೌದು.
ಇಲ್ಲ, ಅವ್ರು
ವಿಕಲಚೇತನರಾಗಿದ್ದಾರಾ?
ಇಲ್ಲ ಮೇಡಮ್, ನಾರ್ಮಲ್ ಇರ್ತಾರೆ ಅವ್ರು, ಕಣ್ಣು ಇರೋರು ಇರ್ತಾರೆ ಮೇಡಮ್.
ನಾರ್ಮಲ್.
ಓ, ಅವರಿಗೆ ಯಾವ ರೀತಿ ಸರ್ ಗೈಡೆನ್ಸ್ ಮಾಡ್ತಾರೆ ಅಂತ ಗೊತ್ತಾಗ್ಲಿಲ್ಲ.
ಏನಿಲ್ಲ ಮೇಡಮ್, ನಮಗೆ ನೀವು ಕಣ್ಣಿದವ್ರು ನೋಡಿ ಮಾಡ್ತೀರಿ, ನಮಗಷ್ಟೇ ಹೇಳಿ ಟಚ್ ಆ್ಯಂಡ್ ಫೀಲ್ ಐಡಿಯಾ ಕೊಟ್ಟರೆ ಸಾಕು ಮೇಡಮ್ ನಮಗೆ.
ಎಸ್,
ಓ, ಇಷ್ಟು ಫೀಟಿಗೆ ಇಷ್ಟು ಮುಂದುವರಿಬೇಕು, ಗುಂಡು ಎಸೆತ ಎಸಿಬೇಕು,
ಅಷ್ಟೇ ಅಷ್ಟೇ ಮೇಡಮ್.
ಸ್ಟೆಪ್ ಮುಂದಿಡಬೇಕು
ಹೌದು ಮೇಡಮ್,
ಈ ರೀತಿ.
ಅಂತ.
ಇಷ್ಟು ಸ್ಟೆಪ್ ಮುಂದೆ ಹೋಗಬೇಕು, ಇಷ್ಟೇ ಇದೆ, ಇಷ್ಟರಲ್ಲೇ ಎಸಿಬೇಕು, ಸೊ ನೇರವಾಗಿ ಎಸಿಬೇಕು ಅನ್ನೋದು ಒಂದು ಗೈಡ್ ಮಾಡ್ತಾರೆ ಮೇಡಮ್.
ಕೇವಲ ಅಂಧ ದೃಷ್ಟಿ ವಿಕಲಚೇತನರಿಗೆ ಅಷ್ಟೇ ಅಲ್ಲದೆ ಬೇರೆ ಬೇರೆ ವಿದ್ಯಾರ್ಥಿಗಳಿಗೂ ನಿಮ್ಮ ಹತ್ರ ಅಡ್ಮಿಷನ್ ತಗೋತೀರಾ ಸರ್ ನೀವು?
ಹಾಂ ಮೇಡಮ್, ನಮ್ಮಲ್ಲಿ ಇಲಾಖೆ ವತಿಯಿಂದ ವಿಕಲಚೇತನ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಇದೊಂದು ಪ್ರತ್ಯೇಕ ಇಲಾಖೆ.
ಓಕೆ
ಇದಕ್ಕೆ ಪ್ರತ್ಯೇಕ ಡೈರೆಕ್ಟರೇಟ್ ಇದೆ, ನಿರ್ದೇಶನಾಲಯ ಇದೆ. ಇಲ್ಲಿಂದ ನಾವು ಸುಮಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದೇವೆ ಈ ಇಲಾಖೆ ವಿಕಲಚೇತನ. ಈಗ ಒಂದು ನಮ್ಮ ಅಂಧ ಮಕ್ಕಳಿಗೋಸ್ಕರ ಒಂದು ವಿಶೇಷ ಶಾಲೆ ಇದೆ.
ಓಕೆ.
ಅದೇ ರೀತಿಯಾಗಿ ಬುದ್ಧಿಮಾಂದ್ಯ ಮಕ್ಕಳಿಗೂ ನಮ್ಮಲ್ಲಿ ವಿಶೇಷ ಶಾಲೆಗಳಿದೆ. ಅದೇ ರೀತಿಯಾಗಿ ಮತ್ತು ನಮ್ಮಲ್ಲಿ ಶ್ರವಣ ನ್ಯೂನತೆ ಉಳ್ಳವರು ಇಂಥ ಮಕ್ಕಳಿಗೂ ವಿಶೇಷ ಶಾಲೆ ಇದೆ. ಈ ಥರದ್ದು 3 ಕ್ಯಾಟಗರಿಯಲ್ಲಿ ನಮ್ಮಲ್ಲಿ ವಿಶೇಷ ಶಾಲೆಗಳಿದೆ. ಅದು ಅಲ್ಲದೆ ಮತ್ತು ಈ ಸಣ್ಣ 0 to 4 years, 0 ಇಂದ 4 ವರ್ಷದ ಒಳಗಿನ ಶ್ರವಣ ನ್ಯೂನತೆ ಒಳಪಟ್ಟ ಮಕ್ಕಳನ್ನು ಅವರ ತಾಯಂದಿರಿಗೆ ಮತ್ತು ಅವರಿಗೆ ತರಬೇತಿ ಕೇಂದ್ರವನ್ನು ಸಹ ನಾವು ಈ ಡಿವಿಷನಲ್ಲಿ ಗುಲ್ಬರ್ಗದಲ್ಲಿ ನಾವು ಈಗಾಗಲೇ ಅನುಷ್ಠಾನಗೊಳಿಸ್ತಾ ಇದ್ದೀವಿ.
ಓ, ಅನುಷ್ಠಾನಗೊಳಿಸ್ತಾ ಇದ್ದೀರಾ?
ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಅದನ್ನು ಚೆನ್ನಾಗಿ ವರ್ಕ್ ಆಗ್ತಾ ಇದೆ, ನಡೀತಾ ಇದೆ. ಅಲ್ಲಿನೂ ಸೌಲಭ್ಯ ಪಡಿಬೋದು. ಈ ಎಲ್ಲ ಥರದ ವಿಕಲಚೇತನರಿಗೆ ನಾವು ವಿಶೇಷವಾಗಿ ವಿಶೇಷ ಯೋಜನೆಗಳನ್ನು ಹಮ್ಮಿಕೊಂಡಿದ್ದೇವೆ ಇಲಾಖೆ ವತಿಯಿಂದ.
ಓಕೆ. ಶಾಂತಪ್ಪ ಸರ್, ಅದೇ ರೀತಿಯಾಗಿ ಈಗ ನೀವು ಶಿಕ್ಷಕರ ಬಗ್ಗೆ ಆಗಲಿ, ನಿಮ್ಮ ಸಹೋದ್ಯೋಗಿಗಳ ಬಗ್ಗೆ ಆಗಲಿ, ಟೀಚಿಂಗ್ ಫೀಲ್ಡ್ ಟೀಚಿಂಗ್ ಏನು ಮಾಡ್ತಾ ಇರ್ತಾರಲ್ಲ ಸರ್, ಅದು ನೀವು ಪಠ್ಯೇತರ ಚಟುವಟಿಕೆ ಆದ ನಂತರ ಈಗ ಅವ್ರದ್ದೊಂದು ರಿಜಿಸ್ಟರ್ ಬುಕ್ ಎಲ್ಲ ಮೇಂಟೈನ್ ಮಾಡ್ತಾ ಇರ್ತೀರಲ್ಲ ಸರ್, ಅದನ್ನೆಲ್ಲ ಯಾವ ರೀತಿ ಮಾಡ್ತೀರಾ ಅಂತ ನಮಗೆ ಗೊತ್ತಾಗಲಿಲ್ಲ.
ಮೇಡಮ್, ನಮ್ಮ ಲಿಪಿಯಲ್ಲೇ ನಾವು ಮಕ್ಕಳಿಗೆ ಏನು ರಿಜಿಸ್ಟರ್ ಮೇಂಟೈನ್ ಮಾಡೋದಾಗಿ ಆಗಿರ್ಬೋದು, ಮಕ್ಕಳಿಗೆ ಹೋಮ್ವರ್ಕ್ ಕೊಡೋಬೋದಾಗಿರ್ಬೋದು, ಅವ್ರು ಮಾಡಿದಾರಲ್ಲ ಅಂತ ಚೆಕ್ ಮಾಡೋದಲ್ಲ, ನಾವೇ ಕಲ್ಸಿರೋದ್ರಿಂದ ನಮ್ಗೆ ಈಸಿ ಆಗುತ್ತೆ ಮೇಡಮ್.
ಹಾಂ, ಹೌದು ಸರ್. ಹೋ ಹೋ ಸರ್.
1ರಿಂದ 9ನೇ ತರಗತಿವರೆಗೂ ನಮ್ಮ ಶಾಲೆಯಲ್ಲೇ ನಾವೇ ವ್ಯಾಲ್ಯೂಯೇಷನ್ ಮಾಡ್ತೀವಿ, ನಾವೇ ಅವರಿಗೆ ಇದು ಮಾಡೋದ್ರಿಂದ ನಮ್ಗೆ ಈಸಿ ಆಗುತ್ತೆ ಮೇಡಮ್.
ಓಹೋ ಓಹೋ. ಅಂದರೆ ಇವಾಗ ನಿಮ್ಮ ವಿದ್ಯಾರ್ಥಿಗಳಿಗೆ ಈಗ ದೃಷ್ಟಿ ವಿಕಲಚೇತನರಿಗೆ ಮಾತ್ರ ಅದು ಅಡ್ಜಸ್ಟ್ಮೆಂಟ್ ಅಂತ ನಾವು ಹೇಳ್ಬೋದು. ಈಗ ಬೇರೆ ಬೇರೆ ಶಿಕ್ಷಕರು ಅಲ್ಲಿ ಶಿಕ್ಷಕರಾಗಬೇಕಾದ್ರೆ ಅವರಿಗೆ ಸ್ಪೆಷಲ್ ಏನಾದರೂ ಟ್ರೈನಿಂಗ್ ಅದಕ್ಕೆ ಕೊಡ್ತಾರಾ ಸರ್?
ನಮ್ಮ ಥರ ಅವರು ಕೂಡ ತರಬೇತಿಯನ್ನು ಸ್ಪೆಷಲ್ B.Ed, special D.Ed ಅಂತ ಮಾಡಬೇಕು, ತರಬೇತಿಯನ್ನು ಮಾಡಬೇಕಾಗುತ್ತೆ ಮೇಡಮ್.
ಹಾಂ, ಹೌದು ಸರ್.
ಮೈಸೂರಲ್ಲಿ ಹೆಲನ್ ಕೆಲ್ಲರ್ ಇನ್ಸ್ಟಿಟ್ಯೂಟ್ ಅಂತಿದೆ, ನಾನು ಕೂಡ ಅಲ್ಲೇ ಓದಿರೋದು.
ಹೌದಾ?
ಹೌದು ಮೇಡಮ್. ತರಬೇತಿನೂ ಕೂಡ ಅವಶ್ಯಕತೆ ಇದೆ, ಪ್ರತಿಯೊಂದಕ್ಕೂ ನಮಗೆ ತರಬೇತಿ ಮುಖ್ಯ ಮೇಡಮ್. ನಮ್ಮ ಇಲಾಖೆ ಬರಬೇಕಾದ್ರೆ ತರಬೇತಿ,
ಸೊ ಮತ್ತು
ಚಲನವಲನನೂ
ಚಲನವಲನ ಆಗಿರ್ಬೋದು, ಸ್ಪೆಷಲ್
ಅದು ಸ್ಪೆಷಲ್.
ಅದು
Yes sir.
ತರಬೇತಿ.
ಮೂಮೆಂಟ್ಸ್.
ಒಂದು ನಮ್ಮಲ್ಲಿ ವಿಶೇಷವಾದ ಮಕ್ಕಳಿಗೆ ಏನಂತಂದ್ರೆ ಮೇಡಮ್, ಪ್ರೀತಿ ವಿಶ್ವಾಸದಿಂದ ಹೋದರೆ ಅಲ್ಲಿ ಯಾವುದೂ ಅಡ್ಡಿ ಆತಂಕಗಳು, ಯಾವುದೇ ಭಯ, ನಿರ್ಭಯವಾಗಿ ನಾವು ಕಲಿಬೋದು, ಕಲಿಸ್ಬೋದು ಮೇಡಮ್.
Yes sir. ಓಹೋ,
ಮೇನ್ ವಿಶೇಷವಾದ ಮಕ್ಕಳಿಗೆ ಬರ್ತಕ್ಕಂಥದ್ದು ಬೇಕಾದದ್ದು ಪ್ರೀತಿ, ಆತ್ಮವಿಶ್ವಾಸ, ಪ್ರೀತಿ ಇವಿದ್ರೆ ಬೇಕಾದ ಸಾಧನೆ ಮಾಡ್ಬೋದು ಮೇಡಮ್.
ಆತ್ಮವಿಶ್ವಾಸ. Yes sir. ನಾವು ಬೇರೆ ಶಿಕ್ಷಣವನ್ನು ನೀಡಬೇಕಾದ್ರೆ ಮಕ್ಕಳಿಗೆ ಪ್ರಶಿಕ್ಷಣಾರ್ಥಿಗಳಂತ ಏನು ಹೇಳ್ತಾ ಇರ್ತೀವಿ B.Ed ಅಲ್ಲಿ, ಇಂತಹ ವಿದ್ಯಾರ್ಥಿಗಳಿಗೆ ನಾವು ಇಂಟರ್ನ್ಶಿಪ್ ಅಂತ ಕರ್ಕೊಂಡು ಹೋಗ್ತೀವಿ. ಅಂಥ ಸಂದರ್ಭದಲ್ಲಿ ಸರ್, ನಾವು ನಿಮ್ಮ ಶಾಲೆಗಳಿಗೆಲ್ಲ ಭೇಟಿ ಕೊಟ್ಟಿದಾಗ ನಿಮ್ಮ ವಿದ್ಯಾರ್ಥಿಗಳನ್ನು ನೋಡ್ಕೆಸಿಂದು ನಮ್ಮ ವಿದ್ಯಾರ್ಥಿಗಳು ಭಾಳ ಆತ್ಮಸ್ಥೈರ್ಯವನ್ನು ಪಡೆದುಕೊಂಡ್ರು ಸರ್. ಅಂದರೆ ದೃಷ್ಟಿ ವಿಕಲಚೇತನರ ಆಗಿರ್ತಾರಲ್ಲಪ್ಪ, ಪಾಪ ಇಷ್ಟು ಎಷ್ಟು ಚೆನ್ನಾಗಿ ಕಲಿತಾರೆ, ನಮಗೇನಾಗಿದೆ, ನಾವೇನೇ ಒಂದು ಪ್ರಾಬ್ಲಮ್ ಹೇಳಿದಾಗ ಅವ್ರು ಏನೋ ಒಂದು ರೀಸನ್ ಹೇಳ್ತಾರೆ, ಲೇಟ್ ಆಗ ಪ್ರತಿಯೊಂದು ಒಂದು ರೀಸನ್. ಈಗಿನ ಮಕ್ಕಳಂತೂ ನೋಡಿದ್ರಲ್ಲ ಸರ್ ನೀವು, ಪ್ರತಿಯೊಂದಕ್ಕೂ ಒಂದು ರೀಸನ್ ರೆಡಿ ಮಾಡ್ಕೊಂಡಿಟ್ಟಿರ್ತಾರೆ. ಸೊ ಅಂಥ ವಿದ್ಯಾರ್ಥಿಗಳ ನಿಮ್ಮ ಹುಡುಗರು ನೋಡ್ಕೆಸಿಂದು ಭಾಳ ಇನ್ಸ್ಪೈರ್ ಆಗಿದ್ದಾರೆ ಸರ್.
ಆ ಇನ್ಸ್ಪೈರ್ ಅಂತ ಅನ್ನೋಕ್ಕಿಂತ ಬದಲಾಗಿ ಮೇಡಮ್, ನಮ್ಮಲ್ಲಿ ನಮಗದು ಅನಿವಾರ್ಯನೂ ಹೌದು.
Yes sir.
ನಮಗದು ಬಿಟ್ಟರೆ ಬೇರೆ ಉದ್ಯೋಗ, ನಮಗೆ ಉದಾಹರಣೆ ಕಣ್ಣಿರೋರು ಎಲ್ಲ ನಾರ್ಮಲ್ ಇದ್ದವರು ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗ್ಬೋದು. ಬಟ್ ನಾವು ಬೇರೆ ಬೇರೆ ಕೆಲಸಗಳಲ್ಲಿ ನಾವು ಮಾಡ್ತಕ್ಕಂಥದ್ದು ಸ್ವಲ್ಪ ಕಷ್ಟ ಸಾಧ್ಯ.
ಹೌದು ಸರ್. ಹೌದು ಸರ್.
ಹಾಗಾಗಿ ಇದು ನಮಗೆ ಒಂದು ಅನಿವಾರ್ಯನೂ ಹೌದು, ಇದು ನಮ್ಮ ಸಾಧನೆಯೂ ಹೌದು ಮೇಡಮ್.
ಹೌದು ಸರ್. ಸಾದಿಕ್ ಸರ್ ಅವರೇ, ಇವಾಗ ಜಿಲ್ಲೆಯಲ್ಲಿ ವಿಶೇಷ ಶಾಲೆಗಳಾಗಿರ್ಬೋದು, ದೃಷ್ಟಿ ವಿಕಲಚೇತನ ಆಗಿರ್ಬೋದು, ಡಮ್ ಆ್ಯಂಡ್ ಡಫ್ ಆಗಿರ್ಬೋದು, ಇವು ತಾಲೂಕು ವೈಸ್ ಇರ್ತಾವ ಅಥವಾ ವಿಶೇಷವಾಗಿ ಜಿಲ್ಲೆಗಷ್ಟೇ ಸೀಮಿತವಾಗಿರ್ತಾವ?
ಹಾಂ ಮೇಡಮ್.
ಮತ್ತು ವಿದ್ಯಾರ್ಥಿಗಳು ಅಡ್ಮಿಷನ್ ತೊಗೋಬೇಕಾದ್ರೆ ತಾಲೂಕು ವೈಸ್ ಬರ್ಬೋದಾ, ಏನು ಅಡ್ಮಿಷನ್ ಪ್ರೊಸೆಸ್ ಆಗಿರ್ಬೋದು, ಶಾಲೆಗಳು ಎಲ್ಲೆಲ್ಲಿ ಎಷ್ಟೆಷ್ಟಿವೆ ಅಂತ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ ಸರ್.
ನಮ್ಮಲ್ಲಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯಲ್ಲಿ ಸರ್ಕಾರಿ ಶಾಲೆಗಳು ಅಂತೇಳಿ ಒಂದೆರಡು ಸರ್ಕಾರಿ ಶಾಲೆ ಇದೆ. ಶಿಶು ಕೇಂದ್ರೀಕೃತ ಶಾಲೆಗಳು ಅಂತೇಳಿ ಅದು ಅನುದಾನಿತ ಶಾಲೆ. 1982 1982ರ ಅನುದಾನ ಸಂಹಿತೆಯಡಿ ಒಂದಿಷ್ಟು ಶಾಲೆಗಳಿದೆ. 3 ಹಂತಗಳಾಗಿ ನಾವು ಶಾಲೆಗಳು ರನ್ ಮಾಡ್ತಾಯಿದ್ದೀವಿ ಇಲಾಖೆಯಿಂದ. ಇಲ್ಲಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮಲ್ಲಿ ಅಂಧ ಮಕ್ಕಳ ಶಾಲೆ ಒಂದು ಸರ್ಕಾರಿ ಶಾಲೆ ನಮ್ಮದಾಗಿದೆ ಕಲಬುರಗಿ ಜಿಲ್ಲೆಯಲ್ಲಿ, ಅದು ನಗರ ಪ್ರದೇಶದಲ್ಲಿದೆ. ಒಂದು ಅನುದಾನಿತ ಶಾಲೆ ಅಫ್ಜಲ್ಪುರ್ ತಾಲೂಕದಲ್ಲಿ VKG ಅಂಧ ಬಾಲಕರ ಮತ್ತು ಬಾಲಕರ ಬಾಲಕಿಯರ ಎರಡು ಕೋ ಎಜುಕೇಷನ್ ಅಲ್ಲಿದೆ. ಪ್ರತ್ಯೇಕವಾಗಿ ಹೆಣ್ಮಕ್ಕಳಿಗಾಗಿ ಅಂಬುಬಾಯಿ, ಶ್ರೀಮತಿ ಅಂಬುಬಾಯಿ ಅಂಧ ಬಾಲಕಿಯರ ವಸತಿ ಶಾಲೆ, ಇದು 1982 1982ರ ಅನುದಾನ ಸಂಹಿತೆಯಡಿ ಬರುತ್ತೆ. ಅಲ್ಲಿ ನಾವು ಮಕ್ಕಳಿಗೆ ಮತ್ತು ಶಿಕ್ಷಕರು ಎಲ್ಲ ಸರ್ಕಾರಿ HRMS base ಅಡಿ ಶಿಕ್ಷಕರು ಇರ್ತಾರೆ. ಅವ್ರಿಗೆ ಸರ್ಕಾರಿ ಶಿಕ್ಷಕರಿಗೆ ಏನು ವೇತನ ಇರ್ತದೆ ಆ ವೇತನ ಕೊಡ್ತಾ ಇದ್ದೀವಿ. ಜೊತೆಗೆ ಆ ಮಕ್ಕಳಿಗೆ ಪಥ್ಯಾಹಾರಕ್ಕಾಗಿ ಮೇಂಟೆನೆನ್ಸಿಗಾಗಿ ಆ ಸಂಸ್ಥೆಗೆ ಕೊಡ್ತಾ ಇದ್ದೀವಿ. ಇಲ್ಲಿ ನಮ್ಮಲ್ಲಿ ಇಷ್ಟು ಶಾಲೆಗಳಿದೆ. ಅದು ಬಿಟ್ಟು ನಮ್ಮಲ್ಲಿ ಶ್ರವಣ ದೋಷವುಳ್ಳವರಿಗೂ ಸೇಮ್ ಇದೇ ಪ್ಯಾಟರ್ನಲ್ಲಿ ಶಾಲೆಗಳಿದೆ. ಅದೇ ರೀತಿಯಾಗಿ ಬುದ್ಧಿಮಾಂದ್ಯ ಮಕ್ಕಳಿಗೂ ಇದೇ ರೀತಿಯಾಗಿ ಶಾಲೆಗಳಿದೆ, ಅನುದಾನಿತ ಶಾಲೆಗಳು. ಇವೆಲ್ಲ ರನ್ ಮಾಡ್ತಾಯಿದ್ದೀವಿ. ಇಲ್ಲಿ ಯಾವುದೇ ಫೀಸ್ ಕೊಡೋಂಗಿಲ್ಲ, ಎಲ್ಲ ಉಚಿತವಾಗಿರುತ್ತದೆ.
ಉಚಿತವಾಗಿರುತ್ತೆ.
ವಸತಿ, ಊಟ, ಅವರ ಕೋಚಿಂಗು ಏನೇ ಇರಲಿ ನಮ್ಮಲ್ಲಿ ಯಾವ್ದು ನಮ್ಮಲ್ಲಿ ಅಡ್ಮಿಷನ್ ಆದಮೇಲೆ ಎಲ್ಲ ಫ್ರೀ ಆಫ್ ಕಾಸ್ಟ್, ಉಚಿತ.
ಸೊ ಎಂಟ್ರೆನ್ಸಿಂಗ್ನು ಫೀಸ್ ಇರಲ್ಲ ಸರ್?
ಯಾವುದೂ ಇರಲ್ಲ, ಯಾವುದಕ್ಕೂ ಫೀಸ್ ಇಲ್ಲ. ಅಪ್ಲಿಕೇಶನ್ ಕೊಡೋಕ್ಕೂ ತಗೊಳ್ಳೋಕ್ಕೂ ಯಾವುದೇ ಹಂತದಲ್ಲಿ ನಮ್ಮಲ್ಲಿ ಶುಲ್ಕ ಕೊಡೋದೇ ಅವಶ್ಯಕತೆ ಇಲ್ಲ.
ಸೊ ಸುಮ್ಮನೆ ಬರಬೇಕು, ಫಿಲ್ಅಪ್ ಮಾಡಿ
ಎಲ್ಲ ಉಚಿತವಾಗಿ, ನೇರವಾಗಿ ಅವರು ಸ್ವಇಚ್ಛೆಯಿಂದ ಬಂದರೆ ನಾವೇ ಅಡ್ಮಿಷನ್ ಪ್ರೊಸೆಸ್ ಎಲ್ಲ ಮಾಡಿ ತಗೊಳ್ತೀವಿ.
ಈಗ ವಿಶೇಷವಾಗಿ ಹೆಣ್ಮಕ್ಳಿಗೆ ಒಂದು ಪ್ರತ್ಯೇಕ ಶಾಲೆ ಇದೆ ಅಂತ ಸರ್, ಅದು ಯಾವ ಪ್ಲೇಸಲ್ಲಿ ಇದೆ ಅಂತ ಗೊತ್ತಾ?
ಇದೆ ಇಲ್ಲಿ ನಮ್ಮ ಜಿಮ್ಸ್ ಮೆಡಿಕಲ್ ಕಾಲೇಜ್ ಎದುರಿಗೆ ಅಂಧ ಬಾಲಕಿಯರಿಗಾಗಿನೇ 1 to 10 ವರೆಗೆ, 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಜಿಮ್ಸ್ ಮೆಡಿಕಲ್ ಕಾಲೇಜ್ ಎದುರುಗಡೆ ಶ್ರೀಮತಿ ಅಂಬುಬಾಯಿ ಅಂಧ ಬಾಲಕಿಯರ ವಸತಿ ಶಾಲೆ ಅಂತೇಳಿ ನಮ್ಮಲ್ಲಿ ಇದೆ. ಅದನ್ನು ಸುಮಾರು ಹಳೆ ಶಾಲೆ ಈ ಜಿಲ್ಲೆಯಲ್ಲಿ. ಅದೇ ರೀತಿ ನಮ್ಮ ಸರ್ಕಾರಿ ಶಾಲೆ ನಮ್ಮದು ಬಾಲಕರದು, ಅಲ್ಲಿ ಬಾಲಕಿಯರದಿದೆ. ಇನ್ನೊಂದು ಅಫ್ಜಲ್ಪುರದಲ್ಲಿ ಬಾಲಕ ಮತ್ತು ಬಾಲಕಿಯರು ಎರಡೂ ಕೋ ಎಜುಕೇಷನ್ ಅಫ್ಜಲ್ಪುರ ತಾಲೂಕಲ್ಲಿ ಒಂದು ಶಾಲೆ ಇದೆ ನಮ್ಮದು.
ಕೆಲವೊಂದು ಹಳ್ಳಿಗಳಲ್ಲೆಲ್ಲ ಗೊತ್ತೇ ಇರಲ್ಲ ಎಲ್ಲಿ ಬರಬೇಕು, ಏನು ಅಡ್ಮಿಷನ್ ಮಾಡಿಸ್ಬೇಕು ಅಂತ. ವಿದ್ಯಾರ್ಥಿ ಮಕ್ಕಳಿಗೆ ಕಲಿಸೋ ಆಸಕ್ತಿ ಇದೆ ಈ ರೀತಿ ದೃಷ್ಟಿ ವಿಕಲಚೇತನ ಮಕ್ಕಳಿಗೆ, ಆದರೆ ಅವ್ರಿಗೆ ಪ್ರೊಸೆಸ್ ಗೊತ್ತಿಲ್ಲ. ಸೊ ಅಂಥ ವಿದ್ಯಾರ್ಥಿಗಳಿಗೆ ನೀವು ಏನಾದರೂ ನಿಮ್ಮದು ಸಹಾಯವಾಣಿ ಅದು ಏನಾದರೂ ನಂಬರ್ ಅದು ಇದೆಯಾ ಸರ್?
ಇದೆ ಮೇಡಮ್. ಈಗಾಗಲೇ ನಮ್ಮ ಕಲಬುರಗಿ ಜಿಲ್ಲೆ ಶಾಲೆ 1962ರಿಂದ ಇಲ್ಲಿ ಅನುಷ್ಠಾನಗೊಂಡಿದೆ. ಇದು ಸುಮಾರು ಅಕ್ಕಪಕ್ಕದ ಜಿಲ್ಲೆ HK Hyderabad Karnataka ವ್ಯಾಪ್ತಿಯಲ್ಲಿ ಇದೊಂದೇ ಶಾಲೆ ಸರ್ಕಾರಿ. ಇದು ಸುಮಾರು ಹೆಸರಾಂತ ಶಾಲೆ, ನಿಯರೆಸ್ಟ್ ಎಲ್ಲ ಜನರಿಗೂ ಗೊತ್ತಿದೆ. ಜನ ಬರ್ತಾ ಇದ್ದಾರೆ, ನಮ್ಮಲ್ಲಿ ಅಡ್ಮಿಷನ್ ಮಾಡಿಸ್ತಾ ಇದ್ದಾರೆ. ಅದಕ್ಕೂ ಹೆಚ್ಚಿಗಾಗಿ ನಾವು ಪತ್ರಿಕಾ ಪ್ರಕಟಣೆ ಕೊಡ್ತೀವಿ. ನಮ್ಮಲ್ಲಿ ವರ್ಕರ್ಸ್ ಇರ್ತಾರೆ, VRW MRW ಅಂತೇಳಿ ಪ್ರತಿ ಗ್ರಾಮ ಪಂಚಾಯತಿಗೆ ಒಬ್ಬ ಕಾರ್ಯಕರ್ತರು ಇರ್ತಾರೆ. ಅವರ ಮೂಲಕ ನಾವು ಇದನ್ನು ಅವೇರ್ನೆಸ್ ಮಾಡಿಸ್ತಾ ಇದ್ದೀವಿ. ಮತ್ತು ನಮ್ಮಲ್ಲಿ ಸಹಾಯವಾಣಿ ಕೇಂದ್ರ ಇದೆ ವಿಕಲಚೇತನರಿಗಾಗಿ ಈ ಜಿಲ್ಲೆಯಲ್ಲಿ ಸಹಾಯವಾಣಿ ಕೇಂದ್ರ. ಅದರ ದೂರವಾಣಿ ಸಂಖ್ಯೆ 08472 23 5222. ಇದು ನಮ್ಮ ಸಹಾಯವಾಣಿ ಕೇಂದ್ರದ್ದು ದೂರವಾಣಿ ಸಂಖ್ಯೆ.
ಓಕೆ ಸರ್, ಇದು ಅಷ್ಟೇ ಅಲ್ಲದೆ ಇವಾಗ ನಾವು ಪ್ರೈಮರಿ ಹಂತ ಒಳಗೇನು ಅಡ್ಮಿಷನ್ ಕೊಡ್ತೀರಾ ಅಂತ ಹೇಳ್ತಾರಲ್ಲ ಸರ್. ಸರ್ ಅವರಿಗೆ ಈಗ ಬೇರೆ ಶಿಕ್ಷಣ ಸಂಸ್ಥೆಯಲ್ಲಿ ಈಗ ನವೋದಯದು ಈ ರೀತಿ ಇದೆಯಾ, ಅಲ್ಲಿ ಏನಾದರೂ ವ್ಯವಸ್ಥೆ ಸೌಲಭ್ಯಗಳು ಏನಾದರೂ ಇದೆಯಾ ಸರ್, ಯೋಜನೆಗಳಾಗಲಿ ಸೌಲಭ್ಯಗಳಾಗಲಿ?
ಇಂಥ ಮಕ್ಕಳು ಎಲ್ಲ ಶಾಲೆಗಳಲ್ಲಿ ಓದಲಿಕ್ಕೆ ಅವಕಾಶ ಇದೆ. ಫಸ್ಟ್ ಆಫ್ ಆಲ್ ಎಜುಕೇಷನ್ ಶಿಕ್ಷಣ ನೀತಿ ಏನಿದೆ, ಎಲ್ಲ ಶಾಲೆಯಲ್ಲಿ ಇಂಥ ಮಕ್ಕಳಿಗೆ ಅವಕಾಶ ಕೊಡ್ಬೇಕು. ಯಾವುದೇ ಶಾಲೆಗಳು ಇಂಥ ಮಕ್ಕಳಿಗೆ ನಾವು ನೋಂದಾಯಿಸ್ಕೊಳ್ಳಲ್ಲ, ಅಡ್ಮಿಷನ್ ತೊಗೊಳ್ಳಲ್ಲ ಅಂತ ಹೇಳೋಕ್ಕೆ ಬರಲ್ಲ.
Okay okay,
ಇವರು ಎಲ್ಲ ಶಾಲೆಗಳಲ್ಲಿ ಓದ್ಬೋದು. ಆದರೆ ಈ ಮಕ್ಕಳು ಏನಿದೆ ಸಪ್ರೇಟಾಗಿ ನಾವು ನಮ್ಮ ಸಹಪಾಠಿಗಳ ಜೊತೆನೇ ಓದ್ತೀವಿ ಅನ್ನೋದಕ್ಕೆ ಇದೊಂದು ಪಾಲಿಸಿ ಇದೆ.
policy.
ರಾಷ್ಟ್ರೀಯ RCI recognised ಅಂದರೆ ರಿಹ್ಯಾಬಿಲಿಟೇಷನ್ ಕೌನ್ಸಿಲ್ ಆಫ್ ಇಂಡಿಯಾ ಅಂತೇಳಿ ಒಂದು ಇದರಿಂದ ಗೌರ್ಮೆಂಟ್ ಆಫ್ ಇಂಡಿಯಾದು ಈ ನಿಯಮ ಪ್ರಕಾರ ನಾವು ಒಂದು ಪ್ರತ್ಯೇಕ ಶಾಲೆಗಳು ಮಾಡಿ ಇಲ್ಲಿನೂ ಓದ್ಬೋದು, ಜನರಲ್ ಎಜುಕೇಷನ್ಸಲ್ಲಿನೂ ಇವರು ಹೋಗಿ ಓದ್ಬೋದು.
Okay, ಸೊ ಆ ಸೌಲಭ್ಯನೂ ಕೂಡ ವಿದ್ಯಾರ್ಥಿಗಳಿಗೆ ಇದೆ ಅಂತ ಹೇಳ್ತೀರಾ.
ಇದೆ ಇದೆ ಇದೆ. ಆ ಮಕ್ಕಳ ಇದ್ರ ಮೇಲೆ ಇರ್ತದೆ. ಆ ಮಕ್ಕಳು ಬೇಕಿದ್ರೆ ನಮ್ಮ ವಿಶೇಷ ಶಿಕ್ಷಣದಲ್ಲಿ ಬರ್ಬೋದು ಅಥವಾ ಜನರಲ್ ಶಾಲೆಗಳಲ್ಲಿನೂ ಓದ್ಬೋದು.
ಸೊ ಹೌದು. ಶಾಂತಪ್ಪ ಸರ್, ನೀವು ಹೇಳಿ, ಇವಾಗ ನೀವು ಈಗ 2-3 ಜಾಬ್ಗಳನ್ನು ಪಡ್ಕೊಂಡ್ರಿ ಸರ್.
ಹೌದು ಮೇಡಮ್,
ಸರ್ ಸಾಮಾನ್ಯವಾಗಿ ಓದಬೇಕಾದ್ರೆ ನಾರ್ಮಲಾಗಿ ಕೂತ್ಕೊಂಡು ಓದೋಕ್ಕೆ ನಮಗೆ ಏನೋ ಒಂದು ಅಡೆತಡೆ ಬರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನಿಮಗೆ 2-3 ಜಾಬ್ ಸಿಕ್ಕು, ಅದು ನೀವು ಯಾವ ರೀತಿ ಸ್ಟಡಿ ಮಾಡಿದ್ರೆ ಸರ್? ಏನು?
ನಾವು ಆಡಿಯೋ ಮಾಡ್ಕೋಬೋದು, ಬೇಕಾದರೆ ನಮ್ಮ ಹತ್ತಿರದಲ್ಲಿರ್ತಕ್ಕಂಥವ್ರ ಸಹಾಯ ತೊಗೋಬೋದು, ನಮ್ಮ ರಿಲೇಷನ್ಸ್ ಆಗಿರ್ಬೋದು, ಫ್ರೆಂಡ್ಶಿಪ್ದಾಗೂ ಸಹಾಯ ತೊಗೊಂಡು ನಾವು ಓದ್ಬೋದು.
ಓಕೆ,
ನಾವು ನಿಮ್ಮ ಹಾಗೆ ನಮಗೆ ಒಬ್ಬರು ಹೆಲ್ಪರ್ ಕೊಡ್ತಾರೆ ಮೇಡಮ್ ಬರಿಬೇಕಾದ್ರೆ.
ಓಹೋ,
ನಾವು ಉದಾಹರಣೆ ಡಿಗ್ರಿ ಎಕ್ಸಾಮ್ ಬರಿತಾ ಇದ್ದರೆ PUC ಹುಡುಗನ ತೊಗೊಂಡು ನಾವು ಎಕ್ಸಾಮ್ ಬರಿಬೇಕು ಮೇಡಮ್.
ಓಕೆ ಓಕೆ,
ಈ ಥರದ ಮುಖಾಂತರ ನಾವು ಎಕ್ಸಾಮ್ಗಳನ್ನು ಮಾಡಿದ್ದಾರೆ. ಆಲ್ರೆಡಿ ನಮ್ಮ ಹಿರಿಯರು ಕಿರಿಯರು ಕೂಡ ಈಗ ಆಲ್ರೆಡಿ IAS ಮಾಡಿದ್ದಾರೆ, KAS ಮಾಡಿದ್ದಾರೆ ಮೇಡಮ್.
ಓಹೋ,
ಈ ಆಧಾರದ ಮೇಲೆ ನಮಗೆ ಜಾಬ್ ಆಪರ್ಚುನಿಟಿ ಸಿಗುತ್ತೆ ಮೇಡಮ್.
ಓಕೆ
ಸರ್ಕಾರ ಆಲ್ರೆಡಿ ನಮಗೆ ಸೈನ್ಸು ಮತ್ತು ಗಣಿತದ ಬದಲಾಗಿ 2 ಸಬ್ಜೆಕ್ಟ್ ನಮಗೆ ರಿಲ್ಯಾಕ್ಸೇಷನ್ ಕೊಟ್ಟಿದೆ ಮೇಡಮ್. ಉದಾಹರಣೆ ರಾಜ್ಯಶಾಸ್ತ್ರ 5 ಸಬ್ಜೆಕ್ಟ್ ಆಯ್ಕೆ ಕೊಡ್ತದೆ.
ಓಕೆ, ಯಾವುದು ಸರ್?
ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ಸಮಾಜಶಾಸ್ತ್ರ, ಸಂಗೀತ ಅಂತ ಈ ಥರ ಕೊಡುತ್ತೆ ಮೇಡಮ್. ಆ ಆಧಾರದ ಮೇಲೆ ನಾವು ಕೂಡ ಸರ್ಕಾರದಲ್ಲಿ ಮೀಸಲಾತಿ ಆಲ್ರೆಡಿ ಸರ್ಕಾರ ನಮಗೆ ಈಗ 2016ರ ಪ್ರಕಾರ 21 ಕ್ಯಾಟಗರಿ ಅಂಗವಿಕಲತ್ವ ಘೋಷಣೆ ಮಾಡಿದೆ ಮೇಡಮ್.
ಓಕೆ ಓಕೆ ಸರ್, ಈಗ ನೀವು ಪ್ರತಿಯೊಂದು ಎಕ್ಸಾಮ್ ಬರಿಬೇಕಾದ್ರೆ ನಿಮಗೆ ಒಂದು ನಿಮಗೊಬ್ಬರು ಸಹಾಯಕರಂತ ಇರ್ತಾರೆ. ಸೊ ಪ್ರಶ್ನೆಗಳನ್ನು ಅವ್ರು ಓದಿ ಹೇಳ್ತಾರೆ, ನೀವು ಅವರಿಗೆ ಆನ್ಸರ್ ಹೇಳ್ತೀರಾ, ಅವ್ರು ಬರೀತಾರೆ, ಹೀಗೆ ಸರ್?
ಮೇಡಮ್, ನೀವು ಕೇಳಿದ ಕ್ವಶನ್ ಕರೆಕ್ಟಾಗಿದೆ.
ಓಕೆ
ಪ್ರಶ್ನೆಗಳನ್ನು ಮಾಮೂಲಿ ಏನು ಎಲ್ಲರಿಗೂ ಬರೋಂಥ ಕ್ವಶನ್ ಪೇಪರೇ ನಮಗೆ ಬರುತ್ತೆ ಮೇಡಮ್.
ಓಕೆ
ಅವರು ಪ್ರಶ್ನೆಗಳನ್ನು ಕೇಳಿದಾಗ ನಾವು ಉತ್ತರಗಳನ್ನು ಹೇಳಬೇಕು, ಅವರು ಬರೀಬೇಕು ಮೇಡಮ್.
ಸರ್, ಅದು ಹೇಳಿ ಬರೆಯುವಾಗ ನಿಮಗೆ ವಿಶೇಷ ಪ್ರತ್ಯೇಕ ಕೋಣೆ ಅಂತ ಕೊಡ್ತಾರಾ? ಅಲ್ಲೇ ಜೊತೆಗಿದ್ದ ಬಾಜು ವಿದ್ಯಾರ್ಥಿಗೆ ಏನು ಡಿಸ್ಟರ್ಬ್ ಆಗಂಗಿಲ್ಲ ಸರ್?
ಇಲ್ಲ ಮೇಡಮ್, ನೀವು ಒಳ್ಳೆ ಹೇಳಿದ್ರಿ ಮೇಡಮ್, ತಾವೇ ಒಳ್ಳೆ ಉತ್ತರ ಹೇಳಿದಿರಿ. ನಮಗೆ ಸಪ್ರೇಟ್ ಆದ ವ್ಯವಸ್ಥೆ ಇರುತ್ತೆ ಮೇಡಮ್. ನಮ್ಮದಾದ ನಮ್ಮಿಂದ ಬೇರೆಯವ್ರಿಗೆ ಡಿಸ್ಟರ್ಬ್ನೂ ಆಗಬಾರ್ದು, ನಮ್ಮಿಂದ ಬೇರೆಯವ್ರಿಗೆ ತೊಂದರೆನೂ ಆಗಬಾರ್ದು ಅಂತೇಳಿ ನಮ್ಮ
ಹೆಲ್ಪ್ನೂ ಆಗ್ಬೋದು.
ಎಸ್,
ಒಂದು ನಮ್ಮದಾದ ಒಂದು ಪ್ರತ್ಯೇಕ ಕೋಣೆ ಕೊಡ್ತಾರೆ ಮೇಡಮ್.
ಇಂದಿನ ಯುವ ಪೀಳಿಗೆಗೆ ದೃಷ್ಟಿ ವಿಕಲಚೇತನರಾಗಿರ್ಬೋದು ಮತ್ತು ಡಮ್ ಅಂಡ್ ಡಫ್ ಸ್ಕೂಲು ವಿದ್ಯಾರ್ಥಿಗಳಾಗಿರ್ಬೋದು, ಯಾವುದೇ ಒಂದು ವಿದ್ಯಾರ್ಥಿಗಳಿಗೆ ನಿಮ್ಮ ಕಿವಿ ಮಾತು ಏನಂತ ಹೇಳ್ತೀರಾ ಸರ್ ನೀವು ಇವಾಗ?
ಮೇಡಮ್, ಕಿವಿ ಮಾತು ನಮ್ಮ ಥರ ನಮ್ಮ ಎಲ್ಲಿ ನಮ್ಮ ಏನು ಸಂಪೂರ್ಣ ಅಂಧರಿದ್ದಾರೆ ಅವರು ಕೂಡ ಸಮಾಜದಲ್ಲಿ ಮುಖ್ಯವಾಹಿನಿ ಬರಬೇಕನ್ನೋದೇ ನಮ್ಮದು ಒಂದು ಕಿವಿ ಮಾತು ಮೇಡಮ್.
ಹಾಂ ಸರ್.
ಅವರು ಕೂಡ ನಮ್ಮ ಹಾಗೆ ಎಲ್ಲ ಈಗ ಸ್ಪರ್ಧಾತ್ಮಕ ಜಗತ್ತಲ್ಲಿ ಅವರು ಕೂಡ ಮುಂದುವರಿಬೇಕು, ಮುಂದುವರಿತಾ ಇದ್ದಾರೆ, ಇನ್ನೂ ಮುಂದುವರಿಬೇಕನ್ನೋದೇ ನನ್ನ ಒಂದು ಆಸೆ ಮೇಡಮ್.
ಓಕೆ. ಅವರಿಗೆ ಓದೋದ್ರ ಬಗ್ಗೆ ಆಗಲಿ, ಯಾವುದೇ ಒಂದು ಏನೇ ಅಪರ್ಚುನಿಟಿ ಬಗ್ಗೆ ಆಗಲಿ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಓದೋದ್ರ ಬಗ್ಗೆ ಎಷ್ಟು ಯಾರು ಕಷ್ಟಪಡ್ತಾರೋ, ಯಾರು ಶ್ರಮ ಹಾಕ್ತಾರೋ ಅವ್ರಿಗೆ ಮುಂದೆ ಕಾಯಕವೇ ಕೈಲಾಸ ಅನ್ನೋ ಹಾಗೆ ಯಾರು ಶ್ರಮ ಪಡ್ತಾರೋ ಅವ್ರಿಗೆ ಮುಂದೆ ಫಲ ಇದ್ದೇ ಇರುತ್ತೆ ಮೇಡಮ್.
ಓಹೋ. ಇಂದಿನ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದಂತಹ ಶಾಂತಪ್ಪ ಸರ್ ಆಗಿರ್ಬೋದು ಮತ್ತು ಸಾದಿಕ್ ಹುಸೇನಿ ಖಾನ್ ಸರ್ ಆಗಿರ್ಬೋದು, ತುಂಬ ಸರಳವಾಗಿ ವಿಸ್ತಾರವಾಗಿ ಅಂಧ ಮಕ್ಕಳ ಪರವಾಗಿ, ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳ ಪರವಾಗಿ, ಅದೇ ರೀತಿಯಾಗಿ ಡಮ್ ಅಂಡ್ ಡಫ್ ಸ್ಕೂಲು ಆ ಶಾಲೆಯ ಪರವಾಗಿ, ಸರ್ಕಾರಿ ಯೋಜನೆಗಳು ಮತ್ತು ಸೌಲಭ್ಯಗಳ ಪರವಾಗಿ ಏನೆಲ್ಲ ಸೌಲಭ್ಯ ಇದೆ ಅಂತ ಸವಿಸ್ತಾರವಾಗಿ ತಿಳಿಸಿಕೊಟ್ಟಂಥ ಇಬ್ಬರು ಶಿಕ್ಷಕರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ನಮಸ್ಕಾರ.
ಧನ್ಯವಾದಗಳು ಸರ್.
ನಮಸ್ತೆ.
ನಮಸ್ಕಾರ ಮೇಡಮ್.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿವರೆಗೂ ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ಹೇಳಿಕೊಟ್ಟಂಥ ಶಿಕ್ಷಕರಿಗೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಅತಿಥಿ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಧನ್ಯವಾದಗಳು.